ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new vlog. So ಇವತ್ತು ಕೂಡ ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವತ್ತು ಬೆಳಗ್ಗೆನೇ ಫ್ರೆಶ್ ಅಪ್ ಆಗಿಬಿಟ್ಟು, ಒಂದೇ ಸರ್ತಿ ಆಗಲಲ್ಲ, ಇವಾಗ ಟೈಮ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಫ್ರೆಶ್ ಅಪ್ ಆಗಿಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಇನ್ನೂ ಸಹ ಏನಂದರೂ ಒಂದು ಟೀ ಸಮೇತನೂ ಕುಡ್ದಿರಲಿಲ್ಲ, ಹಾಗೆಯೇ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಅರ್ಲಿ ಮಾರ್ನಿಂಗು ಒಂಥರ ಮಳೆ ಬಂದು ನಿಂತಿತ್ತು, ವೆದರ್ ಒಂಥರ ಚಿಲ್ಲಾಗಿತ್ತು ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಏನು ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ಸೊ ಹಾಗೆ ಕಿಟಕಿಯಲ್ಲಿ ವೆದರ್ ನೋಡ್ಕೊತ ಹಾಗೆ ನಿಂತ್ಕೊಂಡೆ. ಬಟ್ ಹೆಂಗಾಗ್ಬಿಟ್ಟಿತ್ತು ಅಂತಂದರೆ ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ಅನ್ನಿಸ್ಬಿಟ್ಟಿತ್ತು. ಸೊ ಹಿಂದಿನ ದಿನ ನೈಟ್ ಮಲ್ಕೊಳೋದು ಕೂಡ ತುಂಬಾ ಲೇಟಾಗಿ ಹೋಗ್ಬಿಟ್ಟಿತ್ತು ಹೇಳಬೇಕು ಅಂತಂದರೆ. ಸ್ವಲ್ಪ ಅರ್ಜೆಂಟು ಬೆಳಗ್ಗೆ ಎದ್ಬಿಟ್ಟು ಕೊಡಲೇಬೇಕಿತ್ತು ಅವ್ರದ್ದು ಬ್ಲೌಸ್ಗಳು. ಸೊ ಜಸ್ಟ್ ವರ್ಕ್ ಮಾಡಿ ಕೊಡಬೇಕಿತ್ತು, ಸ್ಟಿಚಿಂಗ್ ಏನೂ ಇರಲಿಲ್ಲ. ಸೊ ಅಲ್ಲೇ ಲೇಟ್ ಆಗಿಬಿಡ್ತು. ಸೊ ಅವ್ರನ್ನೊಬ್ಬರನ್ನ ಇನ್ನೇನಂತಂತೇಳಿ ನಾನು ಕೂಡ ಅಲ್ಲೇ ಉಳ್ಕೊಂಡೆ. ಇನ್ನು ಚಿನ್ನಿಮ್ಮ ಜೊತೆ ನನ್ನ ತಮ್ಮ ಇದ್ದ. ಸೊ ಅದನ್ನು ಮುಗಿಸ್ಕೊಂಡು ಬರೋಷ್ಟರೊಳಗಡೆ ತುಂಬಾ ಲೇಟ್ ಆಗಿಬಿಡ್ತು. ಇನ್ನು ಮಲ್ಕೊಂಡು ಸಹ ಬೆಳಗ್ಗೆ 6 ಗಂಟೆಗೆ ಎದ್ದಿದ್ದು, ಏನು ತುಂಬ ಲೇಟಾಗೂ ಕೂಡ ಆಗಿರಲಿಲ್ಲ. 6 ಓ ಕ್ಲಾಕಿಗೆ ಎದ್ದಿದ್ದೆ. ಇನ್ನು 3 ಅವರ್ಸ್ ಟೈಮ್ ಇತ್ತಲ್ಲ, ಸೊ ಅದಕ್ಕೆ ನಿಧಾನವಾಗಿ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ. ಸೊ ಹಿಂದಿನ ದಿನ ನೈಟೇ ಎಲ್ಲನೂ ಸಹ ತೊಳೆದಿಟ್ಬಿಟ್ಟು, ಡ್ರೈ ಫ್ರೂಟ್ಸ್ ಎಲ್ಲ ನೆನೆ ಹಾಕಿ, ಎಲ್ಲನೂ ಕಾಳುಗಳನ್ನೆಲ್ಲ ನೆನೆ ಹಾಕ್ಬಿಟ್ಟು ಮಲ್ಕೊಂಡಿದ್ದೆ. ಸೊ ಇವತ್ತು ಅಡುಗೆಗೆ ಕೂಡ ಏನೂ ಸಹ ರೆಡಿ ಮಾಡ್ಕೊಂಡಿರಲಿಲ್ಲ. ನೋಡಬೇಕು, ತರಕಾರಿ ಏನೇನಿದೆ ನೋಡಿಬಿಟ್ಟು ಏನು ಪ್ರಿಪೇರ್ ಮಾಡಬೇಕು ಅಂತ ನೋಡಬೇಕು. ಇನ್ನು ಹಿಂದಿನ ದಿನ ನೈಟ್ ಲೇಟ್ ಆಗಿರೋದ್ರಿಂದ ಹಾಗೆ ಟೀನೂ ಸಹ ಮಾಡ್ಕೊಂಡು ಕುಡ್ದಿದ್ವಿ. ಅದನ್ನು ಸಹ ತೊಳೆದಿರಲಿಲ್ಲ, ಹಾಗೆ ಬಿಟ್ಟಿದ್ದೆ ಅಷ್ಟೇ. ಅದೊಂದೇ ಇದ್ದಿದ್ದು. ಸೊ ಅದನ್ನ ಇನ್ನೇನು ತೊಳೆಯೋಣ ಅಂತೇಳ್ಬಿಟ್ಟು ಅಲ್ಲಿಗೂ ನನಗೆ ಅದನ್ನ ತೊಳೆಯೋಕ್ಕೆ ಕೂಡ ಪೇಷನ್ಸ್ ಇರಲಿಲ್ಲ ನೈಟು. ಸೊ ಅದಕ್ಕೆ ಹಾಗೆ ಬಿಟ್ಟು ಮಲ್ಕೊಂಡೆ. ಸೊ ಇವಾಗ ಬೆಳಗ್ಗೆ ಎದ್ಬಿಟ್ಟು ಅದನ್ನೇ ಗ್ಲಾಸ್ನ ತೊಳೆದ್ಬಿಟ್ಟು ಅಲ್ಲೇ ಅದೇ ಪಾತ್ರೆನಲ್ಲಿನೇ ಟೀನ ಇಟ್ಕೊಳ್ತಾ ಇದ್ದೀನಿ. ಸೊ ಅದನ್ನು ಟೀ ಕಾಫಿಗೆ ಅಂತೇಳ್ಬಿಟ್ಟು ಒಂದು ಪಾತ್ರೆ ಮಾಡಿಬಿಟ್ಟಿದ್ದೀನಿ ನಾನು. ಅದೇ ಪಾತ್ರೆಯಲ್ಲೇ ಟೀ ಕಾಫಿ ಮಾಡ್ಕೊಳ್ಳೋದು, ಬೇರೆ ಯಾವ ಪಾತ್ರೆನಲ್ಲೂ ಜಾಸ್ತಿ ಮಾಡೋದಕ್ಕೆ ಹೋಗೋದಿಲ್ಲ. ಸೊ ಇನ್ನು ಶಾಪಿಗೆ ಕೂಡ ಹೋಗಬೇಕು, ತುಂಬಾ ಕೆಲಸ ಇದೆ ಅಂತಲೇ ಹೇಳ್ಬೋದು. ಇನ್ನು ಚಿನ್ನಿಮನ ಸ್ಕೂಲಿಗೆ ಸೇರಿಸ್ದಾಗಿಂದ ಇನ್ನು ಜಾಸ್ತಿ ಸ್ವಲ್ಪ ಕೆಲಸ ಜಾಸ್ತಿ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಸೊ 1 ಓ ಕ್ಲಾಕ್ವರೆಗೂ ಮಾತ್ರನೇ ಇದ್ದಿದ್ದು, ಮತ್ತು ಒನ್ ವೀಕ್ ಮಾತ್ರನೇ 10 ಟು 1 ಓ ಕ್ಲಾಕ್ವರೆಗೂ ಇತ್ತು. ಸೊ ಇವಾಗ ಬಂದುಬಿಟ್ಟು 3 ಓ ಕ್ಲಾಕ್ವರೆಗೂ ಆಗಿದೆ. ಇನ್ನು ಸ್ಕೂಲ್ ಸ್ಟಾರ್ಟ್ ಆದ ತಕ್ಷಣ ಮಕ್ಕಳಿಗೂ ಸಹ ಬೋರ್ ಆಗಬಾರ್ದಲ್ವಾ? ಸೊ ಅದಕ್ಕೋಸ್ಕರ ಆ ಮಕ್ಕಳೆಲ್ಲರೂ ಸಹ ಊರುಗಳಿಗೆ ಹೋಗಿರ್ತಾರೆ ರಜೆಗಳಿಗೆ ಅಂತ ಹೇಳ್ಬಿಟ್ಟು ಒನ್ ವೀಕ್ ಮಾತ್ರ 1 ಓ ಕ್ಲಾಕ್ವರೆಗೂ ಮಾಡಿದರು. ಸೊ ಇವಾಗೆಲ್ಲನೂ ಸಹ 3 ಓ ಕ್ಲಾಕ್ವರೆಗೂ ಸಹ ಮಾಡಿದ್ದಾರೆ. ಸೊ ಅವಳು ಬಂದಮೇಲೂ ಸಹ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಆಗ್ತಾಯಿಲ್ಲ ನಮಗೆ. ಬಂದ ತಕ್ಷಣ ಒನ್ ಅವರ್ ಅಲ್ಲಿ ಇಲ್ಲಿ ಆಟ ಆಡಿಕೊಂಡು ಹಾಗೆ ಮಲ್ಕೊಂಡು ಬಿಡ್ತಾಳೆ. ಇನ್ನು ಮಲ್ಕೊಂಡ್ರೆ 6:30 7 ಗಂಟೆ ಆಗುತ್ತೆ ಅವಳು ಎದ್ದೇಳೋಷ್ಟ್ರೊಳಗಡೆ. ಎದ್ಬಿಟ್ಟು ಒಂದು 3 ಅವರ್ಸ್ ಅಷ್ಟೇ.
ಮತ್ತು ಊಟ ಮಾಡಿಕೊಂಡು ಸ್ವಲ್ಪ ನಮ್ಮ ಜೊತೆ ಒಂದು ಹಾಫ್ ಆನ್ ಅವರಿಂದ 1 ಅವರ್ ಟೈಮ್ ಸ್ಪೆಂಡ್ ಮಾಡ್ತಾಳೆ ಅಷ್ಟೇ. ಆಮೇಲೆ ಮತ್ತೆ ನೈಟ್ ಹಂಗೆ ಮಲ್ಕೊಂಡು ಬಿಡ್ತಾಳೆ. ಮಲ್ಕೊಂಡ್ರೆ ಮತ್ತೆ ಬೆಳಿಗ್ಗೆ ಎದ್ದೇಳು, ಸ್ಕೂಲಿಗೆ ರೆಡಿಯಾಗು, ಟಿಫನ್ ಬಾಕ್ಸ್ ತಗೋ, ನಡಿ, ಹೋಗು, ಇದೇ ಆಗಿಬಿಡುತ್ತೆ. ಸೊ ಇನ್ನು ಎವ್ರಿ ಡೇನು ನವೀನವ್ರು ಬಿಟ್ಟು ಹೋಗ್ತಾಯಿದ್ರು. ಬಟ್ ಅವ್ರು ಬಿಟ್ಟು ಹೋಗ್ಬೇಕಾದ್ರೆ ಇನ್ನೂ ಯಾರೂ ಸಹ ಮಕ್ಕಳು ಬಂದಿರೋದಿಲ್ಲ. ಸೊ ಅದಕ್ಕೋಸ್ಕರ 10 ಓ ಕ್ಲಾಕಿಗೆ ತಾನೇ ನಾನೇ ಬಿಟ್ಟು ಬರ್ತೀನಿ ಬಿಟ್ಬಿಡು ಅಂತ ಹೇಳ್ಬಿಟ್ಟು ಹಾಗೆ ಬಿಟ್ಬಿಟ್ಟು ಹೋದೆ. ಯಾಕಂದರೆ ಇವರು 8:45ಗೆ ಬಿಟ್ಬಿಡ್ತಾರೆ ಮನೇನ. ಬಟ್ ಇವಳು 8:45ಗೆ ಹೋದರೆ 9 ಓ ಕ್ಲಾಕಿಗೆ ಅಲ್ಲಿ ಹೋಗ್ಬಿಡ್ತಾಳೆ. ಒಂದು 10 ಮಿನಿಟ್ಸ್ ಅಷ್ಟೇ, ನಾನು ನಡ್ಕೊಂಡೋದ್ರೆ 10 ಮಿನಿಟ್ಸ್ ಆಗುತ್ತೆ. ಇನ್ನು ಗಾಡೀಲಿ ಹೋಗ್ಬಿಟ್ರೆ ಒಂದು 2-3 ಮಿನಿಟ್ಸ್ಗೆ ಹೋಗ್ಬಿಡ್ತಾರೆ. ವಾಕಬಲ್ ಡಿಸ್ಟೆನ್ಸಲ್ಲಿ ಇರೋದು. ಸೊ ಅದಕ್ಕೋಸ್ಕರ 10 ಓ ಕ್ಲಾಕಿಗೆ ತಾನೇ ನಾನೇ ಬಿಟ್ಟು ಬರ್ತೀನಿ ಬಿಟ್ಬಿಡು ಅಂತ ಹೇಳ್ಬಿಟ್ಟು ನಾನು ಕೂಡ ಸುಮ್ಮನೆ ಆದೆ. ಸೊ ನೋಡಬೇಕು. ಬಟ್ ಸ್ಕೂಲಲ್ಲಿ ಸ್ವಲ್ಪ ಜನ ಮಕ್ಕಳು ಇದ್ದಾಗ ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ. ಅಲ್ಲಿ ಹೇಳಬೇಕು ಅಂತಂದರೆ ಊಟ ತಿನ್ನಿಸೋದಾಗಿರ್ಬೋದು, ಎಲ್ಲನೂ ಸಹ ಬಾಕ್ಸ್ ಖಾಲಿ ಮಾಡಿಸ್ಬಿಟ್ಟೆ ಕಳಿಸ್ತಾರೆ. ಯಾಕಂದರೆ ನಾನು 1 ವೀಕು 1 ಓ ಕ್ಲಾಕ್ವರೆಗೂ ಇತ್ತಲ್ಲ, ಸೊ ಒಂದೊಂದು ದಿನ ನಾನು ಬೇಗ ಹೋದಾಗ ಇನ್ನೂ ಊಟ ತಿನ್ನಿಸ್ತಾನೆ ಇರ್ತಾರೆ ಅವರೇ. ಅವರು ಚಿಕ್ಕ ಮಕ್ಳಿಗೆ ಏನು ನಾವು ನರ್ಸರಿಗೆ ಜಾಯಿನ್ ಮಾಡಿದ್ದೀವಲ್ವ, ಎಲ್ರಿಗೂ ಸಹ ಅವರೇ ಊಟನ ತಿನ್ನಿಸ್ತಾರೆ. ಇನ್ನು ತರಕಾರಿ ನೋಡಿದೆ, ಆಲ್ಮೋಸ್ಟ್ ಎಲ್ಲ ಸ್ವಲ್ಪ ಸ್ವಲ್ಪನೇ ಇತ್ತು. ಸೊ ಅದಕ್ಕೋಸ್ಕರ ಬಿಸಿಬೇಳೆ ಭಾತನ್ನ ಮಾಡ್ಕೊಂಡು ಬಿಡೋಣ ಅಂತ ಹೇಳಿಬಿಟ್ಟು ಆ ಕಡೆ ಟೀಗೆ ಇಟ್ಬಿಟ್ಟು ಈ ಕಡೆ ಬಿಸಿಬೇಳೆ ಭಾತ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಆಲ್ಮೋಸ್ಟ್ ನಾನು ತರಕಾರಿಗಳನ್ನ ಏನು ತರಕಾರಿ ಇರುತ್ತೋ ಎಲ್ಲ ತರಕಾರಿಗಳನ್ನ ಸಹ ಯೂಸ್ ಮಾಡ್ಕೊಳ್ತೀನಿ. ಯಾಕಂದರೆ ಚಿನ್ನಿಮನ ಸಹ ಅದು ತಿನ್ನಲ್ಲ ಇದು ತಿನ್ನಲ್ಲ ಅಂತ ಏನೂ ಇಲ್ಲ. ಸೊ ಎಲ್ಲನೂ ಸಹ ತಿನ್ಕೊಳ್ತಾಳೆ. ಬಟ್ ಅವಳಿಗೆ ತಿನ್ನಿಸ್ಬೇಕು ಅಷ್ಟೇ. ಅವಳಿಗೆ ಆಗಿ ಅವಳೇ ತಿನ್ಕೊಳ್ಬೇಕು ಅವಳ ಕೈಯಲ್ಲಿ. ಅಂದರೆ ವೈಟ್ ರೈಸ್ ಮಾತ್ರ ಅವಳಾಗ ಅವಳೇ ತಿಂತಾಳೆ. ಇನ್ನು ಮಿಕ್ಕಿರೋ ಅಡುಗೆಗಳನ್ನೆಲ್ಲನೂ ಸಹ ನಾವೇ ತಿನ್ನಿಸ್ಬೇಕು, ಅವಳಾಗ ಅವಳು ತಿನ್ನೋದಿಲ್ಲ. ಸೊ ಇಲ್ಲಾಗೆ ಸಲಾಡ್ನ ಕೂಡ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಿಸಿಬೇಳೆಭಾತ್ ಮಾಡಿದ್ನಲ್ವ, ಸೊ ಅಷ್ಟಾಗಿ ಇಷ್ಟಪಟ್ಟು ತಿನ್ನಲ್ಲ ಬಿಸಿಬೇಳೆಭಾತನ್ನ. ಸೊ ಅದಕ್ಕೋಸ್ಕರ ತಿಂತಾರೆ, ತಿನ್ನಲ್ಲ ಅಂತ ಇಲ್ಲ. ಅಯ್ಯೋ ನನಗೆ ತುಂಬ ಇಷ್ಟ ಆಯಿತು ಅನ್ನೋ ಥರ ಇಷ್ಟಪಟ್ಟು ತಿನ್ನಲ್ಲ. ಸೊ ಅದಕ್ಕೋಸ್ಕರ ಇಲ್ಲಿ ಹಾಗೆ ಸ್ವಲ್ಪ ಸಾಲಡ್ನ ಕೂಡ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಯಾಕಂದರೆ ನವೀನವ್ರು ಕೂಡ ಸ್ವಲ್ಪ ಲೇಟ್ ಆಯ್ತು ಅಂದರೆ ಅವರು ಸಹ ಬಾಕ್ಸಿಗೆ ಹಾಕ್ಕೊಂಡು ಹೋಗ್ಬಿಡ್ತಾರೆ, ಅಲ್ಲೇ ಟೈಮ್ ಇರುತ್ತೆ ತಿನ್ಕೊಳ್ತೀನಿ ಅಂತ ಹೇಳ್ಬಿಟ್ಟು. ಸೊ ಇನ್ನಿಲ್ಲ ಆಲ್ಮೋಸ್ಟ್ ಕ್ಯಾರೆಟು, ಬೀನ್ಸು, ಈರುಳ್ಳಿ, ಟೊಮೆಟೊ ಹಣ್ಣು ಎಲ್ಲನೂ ಸಹ ಹಚ್ಕೊತಾ ಇದ್ದೀನಿ. ನಾನು ಹೇಳಿದ್ನಲ್ಲ ಆಗಲೇ, ಇದೇ ತರಕಾರಿ ಬೇಕು ಅದೇ ತರಕಾರಿ ಬೇಕು ಅಂತ ಏನೂ ಇಲ್ಲ. ಆಲ್ಮೋಸ್ಟ್ ಎಲ್ಲ ತರಕಾರಿಗಳನ್ನು ಸಹ ಯೂಸ್ ಮಾಡ್ಕೊತೀನಿ. ಹಾಗೆ ಗೆಡ್ಡೆಕೋಸು ಅಂತ ಬರುತ್ತೆ, ಅದನ್ನು ಸಹ ನಾನು ಇದ್ದರೆ ಯೂಸ್ ಮಾಡ್ಕೊತೀನಿ, ಇಲ್ಲಾಂದರೆ ಇಲ್ಲ. ಸೊ ಏನು ತರಕಾರಿ ಇರುತ್ತೋ ಎಲ್ಲನೂ ಸಹ ಯೂಸ್ ಮಾಡ್ಕೊತೀನಿ. ಇದೇ ಅದೇ ಅಂತ ಏನೂ ಇಲ್ಲ. ಆಲ್ಮೋಸ್ಟ್ ಮಕ್ಕಳಿಗಾದ್ರೂ ಅಷ್ಟೇ, ಸ್ವಲ್ಪ ತರಕಾರಿಗಳನ್ನ ಜಾಸ್ತಿ ಕೊಟ್ಟರೆ ಅವ್ರಿಗೂ ಕೂಡ ಹೆಲ್ತಿಗೆ ಯೂಸ್ ಆಗುತ್ತೆ. ಅದಾದಮೇಲೆ ಇನ್ನು ಸಲಾಡ್ಗೂ ಕೂಡ ಹಾಗೆ ಅದ್ರ ಜೊತೆಗೆ ಅದರಲ್ಲೇ ಎಕ್ಸ್ಟ್ರಾ ಎಕ್ಸ್ಟ್ರಾ ಹಚ್ಕೊತಾ ಇದ್ದೆ. ಇನ್ನು ಸಪ್ರೇಟಾಗಿ ಅದಕ್ಕೆ ಏನು ಹಚ್ಕೊಳ್ಳೋದು ಅಂತ ಹೇಳಿಬಿಟ್ಟು. ಸೊ ಅದನ್ನು ಸಹ ತೋರಿಸ್ತೀನಿ ನಾನು ಯಾವ ಥರ ಮಾಡ್ತೀನಿ ಅಂತ ಹೇಳಿಬಿಟ್ಟು. ಆಲ್ಮೋಸ್ಟ್ ಎಲ್ರಿಗೂ ಸಹ ಗೊತ್ತಿರತ್ತೆ. ಸೊ ಇತ್ತೀಚೆಗೆ ನಾನು ಕೂಡ ಈ ಥರದನ್ನು ಜಾಸ್ತಿನೇ ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಅದನ್ನು ಇಷ್ಟಪಟ್ಟು ತಿಂತಾಯಿದ್ದಾರೆ. ಸೊ ನನಗೆ ಸ್ನ್ಯಾಕ್ಸ್ ಅದು ಇದು ಅನ್ನೋ ಬದಲು ಇದನ್ನು ಮಾಡಿಕೊಡು ನನಗೆ ಅಂತಲೂ ಸಹ ಕೇಳ್ತಾರೆ ನವೀನ್ ಅವರು. ಸೊ ಅದಕ್ಕೋಸ್ಕರ ಅದನ್ನೇ ಮಾಡ್ಕೊತಾ ಇದ್ದೀನಿ.
ಹಾಗೆ ಇಲ್ಲಿ ಬಿಸಿಬೇಳೆಬಾತ್ಗೆ ಸ್ವಲ್ಪ ಸೊಪ್ಪು ಇತ್ತು, ಅದು ಈ ಕಡೆ ಸಾಂಬಾರು ಮಾಡೋಕ್ಕೂ ಆಗ್ತಾ ಇರಲಿಲ್ಲ, ಏನು ಮಾಡೋಕ್ಕೂ ಸಹ ಆಗ್ತಾ ಇರಲಿಲ್ಲ. ಸೊ ಅದಕ್ಕೋಸ್ಕರ ಅದನ್ನು ನಾನಿಲ್ಲಿ ಸೊಪ್ಪನ್ನು ಸಹ ಬಳಸ್ಕೊತಾ ಇದ್ದೀನಿ. ಸ್ವಲ್ಪ ಪಾಲಕ್ಕಿತ್ತು, ಸ್ವಲ್ಪ ಸಬ್ಬಕ್ಕಿ ಸೊಪ್ಪಿತ್ತು. ಸೊ ಸಬ್ಬಕ್ಕಿ ಸೊಪ್ಪು ಸ್ವಲ್ಪ ಬೇಗನೆ ಹಾಳಾಗ್ಬಿಡುತ್ತೆ, ಅಂದರೆ ಅದು ರೆಡ್ ಆಗಿಬಿಡುತ್ತೆ, ಹಣ್ಣು ಹರ್ತಿರೋ ಥರ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಅದನ್ನು ಸಹ ಸ್ವಲ್ಪ ಇತ್ತು, ಅದನ್ನು ಸಹ ಯೂಸ್ ಮಾಡ್ಕೊತಾ ಇದ್ದೀನಿ. ಸೊ ಬಿಸಿಬೇಳೆಬಾತ್ಗೆ ಆಲ್ಮೋಸ್ಟ್ ಇದೊಂಥರ ಮಿಕ್ಸ್ಡ್ ಬಿಸಿಬೇಳೆಬಾತ್ ಅಂತಲೇ ಹೇಳ್ಬೋದು. ಎಲ್ಲನೂ ಸಹ ಮಿಕ್ಸ್ ಮಾಡಿಕೊಂಡು ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ಅಕ್ಕಿ ಬೇಳೆನ ಒಂದೊಂದು ಗ್ಲಾಸಷ್ಟು ತೊಗೊಂಡ್ಬಿಟ್ಟು, ಒಂದೊಂದು ಗ್ಲಾಸ್ ಅಂದರೆ ದೊಡ್ಡ ದೊಡ್ಡ ಗ್ಲಾಸಲ್ಲ, ನಾರ್ಮಲ್ ಗ್ಲಾಸಲ್ಲೇ ಒಂದೂವರೆ ಒಂದೂವರೆ ಗ್ಲಾಸಷ್ಟು ತೊಗೊಂಡಿದ್ದೀನಿ ಅಷ್ಟೇ. ನಮಗೆ ಒನ್ ಟೈಮಿಗೆ ಅವ್ರಿಗೆ ಬಾಕ್ಸಿಗೆ ಊಟಕ್ಕೆ ಎಲ್ಲಕ್ಕೂ ಸಹ ಬೆಳಿಗ್ಗೆ ಟೈಮಿಗೆ ಕರೆಕ್ಟಾಗಿ ಆಗಿಬಿಡುತ್ತೆ ನಮಗೆ. ನಾನು ಬಿಸಿಬೇಳೆಬಾತು ಒಂಥರ ಇವಾಗ ಫಸ್ಟು ಅಕ್ಕಿ ಬೇಳೆ ತರಕಾರಿ ಎಲ್ಲ ಬೇಯಿಸ್ಕೊಂಡು ಒಗ್ಗರಣೆ ಹಾಕೋ ಥರ ಏನು ಮಾಡಲ್ಲ. ಸೊ ಡೈರೆಕ್ಟಾಗೇ ಒಗ್ಗರಣೆ ಹಾಕ್ಕೊಂಡ್ಬಿಟ್ಟು ಡೈರೆಕ್ಟಾಗಿ ಅದರಲ್ಲೇ ಮಸಾಲೆ ಪೌಡರ್ ಎಲ್ಲನೂ ಸಹ ಹಾಕ್ಬಿಟ್ಟು, ಬಿಸಿಬೇಳೆಬಾತ್ ಮಿಕ್ಸ್ಡ್ ಪೌಡರ್ ಬರುತ್ತಲ್ಲ ಅದನ್ನು ಸಹ ಒಟ್ಟಿಗೆ ಹಾಕ್ಬಿಟ್ಟು ಒಂದೇ ಸಲ ಕುಕ್ಕರಿಗೆ ಹಾಕ್ಬಿಟ್ಟು ಬಿಟ್ಬಿಡ್ತೀನಿ. ಸಪ್ರೇಟಾಗಿ ನಾನು ಬೇಯಿಸ್ಕೊಳೋದಿಲ್ಲ ಅದನ್ನು. ಅಕ್ಕಿ ಬೇಳೆ ಸಪ್ರೇಟಾಗಿ ಬೇಯಿಸ್ಕೊಂಡು ತರಕಾರಿ ಸಪ್ರೇಟಾಗಿ ಬೇಯಿಸ್ಕೊಂಡು ಆ ಥರ ಏನೂ ಮಾಡೋದಿಲ್ಲ. ಸೊ ಒಂದೇ ಸಲ ಅಷ್ಟೂ ಮಸಾಲೆ ಎಲ್ಲನೂ ಸಹ ಹಾಕಿ ಮಿಕ್ಸ್ಡ್ ಒಂದೇ ಸಲ ರೆಡಿ ಆಗಿಬಿಡುತ್ತೆ ಕುಕ್ಕರಲ್ಲಿ ಒಂದು ಎರಡರಿಂದ ಮೂರು ವಿಷಲ್ ಹೊಡ್ಸಿದ್ರೆ. ಸೊ ಒಂದು ಸಲ ಅಷ್ಟು ಒಂದರಲ್ಲೇ ಹಾಕ್ಬಿಟ್ಟು ಟ್ರೈ ಮಾಡಿ ನೋಡಿ, ಕುಕ್ಕರಿಗೆ ವಿಷಲ್ ಹೊಡ್ಸಿದ್ರೆ ಮುಗೀತು, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಹಾಗೆ ಇಲ್ಲಿ ಡ್ರೈ ಫ್ರೂಟ್ಸ್ನೆಲ್ಲ ಸಹ ನೆನೆಹಾಕಿದ್ದೆ. ಇಲ್ಲಿ ಬಾದಾಮಿ ಕೂಡ ನವೀನವ್ರಿಗೆ ಚಿನ್ನಿಮ್ಮಗೆ ಎಲ್ರಿಗೂ ಸಹ ಬಿಡಿಸ್ಬಿಟ್ಟು ಕೊಡ್ತಾ ಇದ್ದೆ. ಸೊ ಇದನ್ನು ಡೈಲಿ ಕೂಡ ನೆನೆ ಹಾಕ್ತೀನಿ, ಅದನ್ನೇನು ಮರೆಯೋದಿಲ್ಲ. ಅದಾದಮೇಲೆ ಕಾಳುಗಳನ್ನೆಲ್ಲನೂ ಸಹ ನೆನೆ ಹಾಕಿದ್ನಲ್ಲ, ಅದನ್ನೆಲ್ಲನೂ ಸಹ ನೀರನ್ನ ತೆಗೆದ್ಬಿಟ್ಟು ಬರೀ ಕಾಳನ್ನಷ್ಟೇ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಶೇಂಗಾ ಬೀಜ, ಹೆಸ್ರು ಕಾಳು, ಕಡಲೆಕಾಳು ಎಲ್ಲನೂ ಸಹ ಕಾಳುಗಳನ್ನ ನೆನೆ ಹಾಕಿರ್ತೀನಿ ನಾನು ನೈಟೇ. ಸೊ ಅದಕ್ಕೆ ಸ್ವಲ್ಪ ಇವಾಗ ಈರುಳ್ಳಿ, ಕ್ಯಾರೆಟು, ಸ್ವಲ್ಪ ಸೌತೆಕಾಯಿನ ತುರ್ಕೊಂಡು ಆ್ಯಡ್ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಮನೆಯಲ್ಲಿ ಕೂಡ ಬೆಳಗ್ಗೆ ಟಿಫನ್ ಜೊತೆ ಇದನ್ನು ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಗೆ ಪೆಪ್ಪರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿನ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇನ್ನು ತೆಂಗಿನ ತುರಿ ಇದೆ, ಅದನ್ನು ಸಹ ಆ್ಯಡ್ ಮಾಡ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿರುತ್ತೆ.
ಸೊ ಟೈಮ್ ಆಗೇ ಹೋಯಿತು, 10:30 ಅಂದ್ಕೊಂಡೆ, 10:40 ಆಗೋಯಿತು. ಸೊ ನಾನು ಕೂಡ ಇನ್ನೇ ರೆಡಿಯಾಗಿದ್ದೀನಿ, ಒಂದು ಬನ್ ಹಾಕಿದ್ದೀನಿ ಅಷ್ಟೇ. ಇವಾಗ ಏನು ತಲೆಗೆ ಏನು ಜಡ ಹಾಕೊಳ್ಳೋಕೆ ಏನು ಇಂಟ್ರೆಸ್ಟ್ ಇಲ್ಲ, ಜಸ್ಟ್ ಒಂದು ತಲೆ ಬಚ್ಕೊಂಡು ಬನ್ ಹಾಕಿದ್ದೀನಿ ಅಷ್ಟೇ. ಸೊ ಈಗ ಶಾಪ್ಗೆ ಹೋಗಬೇಕು, ಶಾಪ್ಗೆ ಹೋಗ್ಬಿಟ್ಟು ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇವತ್ತು ಸ್ವಲ್ಪ ಜಾಸ್ತಿನೇ ಕೆಲಸ ಇದೆ ಅಂತ ಹೇಳ್ಬೋದು. ಬನ್ನಿ ಶಾಪ್ಗೆ ಹೋಗ್ಬಿಟ್ಟು ಯಾವ್ಯಾವ ಡಿಸೈನ್ ಹಾಕ್ತೀನಿ ನಿಮಗೂ ಕೂಡ ತೋರಿಸ್ತಾ ಹೋಗ್ತೀನಿ. ಹಾಗೆ ಕೆಲವೊಂದು ಜನ ನನ್ನ ವೀಡಿಯೋಸು ಕೂಡ ಇತ್ತೀಚೆಗೆ ತುಂಬ ಇಷ್ಟಪಟ್ಟು ನೋಡ್ತಾ ಇದ್ದಾರೆ. ಎಲ್ರಿಗೂ ಸಹ ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದಾರೆ ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂತಹ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಸೊ ಅವಾಗ ನನ್ನ ಒಂದು ವಿಡಿಯೋನ ನೀವು ಬೇಗನೆ ನೋಡ್ಬೋದು. ಬೇಗ ಅಲ್ಲದೆ ಇದ್ದರೂ ಸಹ ನಿಮಗೆ ಸಿಗೋ ಫ್ರೀ ಟೈಮಲ್ಲೇ ವಿಡಿಯೋ ನೋಡಿ ನಮಗೂ ಕೂಡ ಸಪೋರ್ಟ್ ಮಾಡಿ ಅಷ್ಟೇ.
ಸೊ ಬನ್ನಿ, ಈಗ ಶಾಪ್ಗೆ ಹೋಗ್ಬಿಟ್ಟು ಕೆಲಸನ ಸ್ಟಾರ್ಟ್ ಮಾಡ್ತೀನಿ. ಸೊ ಏನು ಏನು ಮಾಡ್ತೀನಿ ಎಲ್ಲನೂ ಸಹ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಸೊ ಇವಾಗ ಇನ್ನೊಂದು ಕೆಲಸ ಎಕ್ಸ್ಟ್ರಾ ಆಗಿಬಿಟ್ಟಿದೆ, ಚಿನ್ನಿಮನ ಕರ್ಕೊಂಡು ಹೋಗೋದು ಕರ್ಕೊಂಡು ಬರ್ದು ಒಂದು ಎಕ್ಸ್ಟ್ರಾ ಕೆಲಸ ಆಗಿದೆ. ಹಾಗೆ ಇಲ್ಲಿ ನಮ್ಮನೆ ಹತ್ರ ಒಂದು ಡ್ಯಾನ್ಸ್ ಕ್ಲಾಸ್ ಇದೆ. ಸ್ಕೂಲಿಂದ ಬಂದಮೇಲೆ ಡ್ಯಾನ್ಸ್ ಕ್ಲಾಸ್ಗೆ ಹಾಕೋಣ ಅಂತ ಇದ್ದೀನಿ. ಸೊ ನೋಡೋಣ, ನವೀನ್ ಜೊತೆ ಮಾತಾಡಿಬಿಟ್ಟು ಆ ಡ್ಯಾನ್ಸ್ ಕ್ಲಾಸ್ಗೆ ಹಾಕಬೇಕು ಅಂತ ಇದ್ದೀನಿ. ಸೊ ಬನ್ನಿ.
ಸೊ ಇನ್ನು ಶಾಪಿಗೆ ಬಂದೆ. ಶಾಪಲ್ಲಿ ಹಿಂಗಾಗ್ಬಿಟ್ಟಿತ್ತು ಅಂತಂದರೆ ಚೆಲ್ಲಂದರೆ ಅಂದರೆ ಸ್ವಲ್ಪ ಸ್ಯಾರಿ ಕಾಸ್ಟ್ಲಿ ಇತ್ತು ಅಂತ ಹೇಳ್ಬಿಟ್ಟು ಸ್ಯಾರಿನ ಚಾಪೆ ಮೇಲೆ ಹಾಕಿದ್ದೆ, ಅದನ್ನು ಸಹ ಹಾಗೇ ಇತ್ತು. ಅಲ್ಲೊಂದು ನಾಯಿ ಬರುತ್ತೆ, ಅದು ಹೋಗೋದೇ ಇಲ್ಲ. ಸೊ ಅಲ್ಲಿಗೆ ಅದನ್ನು ಓಡ್ಸೋಕ್ಕಂತಲೇ ನಾವು ಕೋಲನ್ನ ಇಟ್ಕೊಂಡಿದ್ದೀವಿ. ಸೊ ಅದನ್ನು ಸಹ ಎಲ್ಲಂದ್ರಲ್ಲ ಎಲ್ಲ ಫುಲ್ಲು ಕಸದ ದೊಡ್ಡಿ ಥರ ಆಗಿತ್ತು ಶಾಪು. ನಿಜವಾಗ್ಲೂ ಸಹ ಯಾರಾದರೂ ಬಂದರೆ ಏನಪ್ಪ ಅಂತ ಹೇಳ್ಬಿಟ್ಟು ನಾನು ಯಾವಾಗಲೂ ಕೂಡ ಹೇಳ್ತಾ ಇರ್ತೀನಿ, ಫಸ್ಟು ವರ್ಕ್ನ ಸ್ಟಾರ್ಟ್ ಮಾಡಿಬಿಡ್ತೀನಿ, ಆಮೇಲೆ ನಾನು ಎಲ್ಲ ಕೆಲಸನೂ ಸಹ ಸ್ಟಾರ್ಟ್ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು. ಬಟ್ ಇವತ್ತು ಮಾತ್ರ ನಾನು ಫಸ್ಟು ಬಂದಿದ್ದೆ, ಮಷಿನ್ ಏನು ಸಹ ಸ್ಟಾರ್ಟ್ ಮಾಡಲಿಲ್ಲ.
ಸೊ ಕರೆಂಟ್ ಇಲ್ಲ, ಸೊ ಸ್ವಲ್ಪ ಕತ್ಲೆ ಕತ್ಲೆ ಥರ ಕಾಣಿಸ್ತಾ ಇದೆ, ಯಾಕಂದರೆ ಡೋರ್ ಓಪನ್ ಮಾಡಿದ್ರೆ ತುಂಬಾ ಧೂಳು ಬರುತ್ತೆ. ಸೊ ಅದಕ್ಕೋಸ್ಕರ ನೋಡಿ, ನಾನು ಇದನ್ನು ಒರೆಸ್ಬಿಟ್ಟು ಇನ್ನೂ 2 ಡೇಸ್ ಕೂಡ ಆಗಿಲ್ಲ. ಆಲ್ರೆಡಿ ಫ್ರೇಮಲ್ಲಿ ಎಷ್ಟು ಧೂಳು ಅಂದರೆ ಹಿಂಗಂದರೆ ಈ ಥರ ಕಾಣಿಸುತ್ತೆ, ಇಷ್ಟು ಧೂಳು ಬರುತ್ತೆ. ಸೊ ಅದಕ್ಕೋಸ್ಕರ ನಾನೇನು ಡೋರ್ನ ಓಪನ್ ಮಾಡ್ತಾ ಇಲ್ಲ. ಸೊ ಇದೊಂದು ಸೆಟ್ ಆಫ್ ಕೊರಿಯರ್, ಪಾಪ ತುಂಬ ದಿನ ಆಯಿತು, ಒಂದು 15 ಡೇಸ್ ಆಯಿತು ಸೆಟ್ ಆಫ್ ಅಲ್ಲೇ ಒಂದು ಕಳಿಸಿದೆ, ಒಂದು ಸ್ವಲ್ಪ ಅರ್ಜೆಂಟ್ ಇರೋದು. ಇನ್ನೂ ಒಂದಿಷ್ಟಿದೆ, ಇನ್ನು ಎಷ್ಟು ಬ್ಲೌಸ್ ಮತ್ತೆ ಕೊರಿಯರ್ ಬಂದಿದೆ ತೋರಿಸ್ತೀನಿ. ಸೊ ಇದು ಮಾತ್ರ ಅವರಿಗೆ ರಿಟರ್ನ್ ಕಳಿಸ್ಬೇಕು ಅಂತ ಹೇಳಿದ್ರೆ, ಯಾಕಂದರೆ ಈ ಸ್ಯಾರಿ ಬಂದುಬಿಟ್ಟು ಅವ್ರದ್ದು ರಿಲೇಷನ್ ಯಾರೋ ತೊಗೊಂಡ್ಬಿಟ್ಟಿದ್ದಾರೆ ಅಂತ ಇದೊಂದು ರಿಟರ್ನ್ ಕಳಿಸ್ಬೇಕು. ಇನ್ನೊಂದು ಸರಿ ಕನ್ಫರ್ಮ್ ಮಾಡಿಬಿಟ್ಟು ರಿಟರ್ನ್ ಕಳಿಸ್ತೀನಿ. ಸ್ವಲ್ಪ ಕತ್ಲೆ ಅನ್ನಿಸ್ತಾ ಇದೆ ನನಗೇನೆ, ಬಟ್ ಡೋರ್ ಓಪನ್ ಮಾಡಿಕೊಂಡ್ರೆ ಒಂಥರ ಧೂಳು ಬರುತ್ತೆ ಅಂತ ತಿಳ್ಕೊಂಡು, ರೋಡ್ ಸೈಡ್ ಅಲ್ವಾ ತುಂಬ ಧೂಳು, ರೋಡ್ ಕೂಡ ಸರಿ ಇಲ್ಲ ಕರೆಕ್ಟಾಗಿ, ಬರೀ ಮಣ್ಣಿದೆ, ಅದಕ್ಕೋಸ್ಕರನೇ ಕ್ಲೋಸ್ ಮಾಡ್ಕೊಂಡಿದ್ದೀನಿ. ಸೊ ಇದೊಂದು ಮತ್ತು ಇದೊಂದು ಸಪ್ರೇಟ್ ಸೆಟ್ಟು, ಇದೊಂದು ಸಪ್ರೇಟ್ ಸೆಟ್ ಇದೆ. ಯಾಕಂದರೆ ಅವ್ರು ಹೆಂಗೆ ಹೆಂಗೆ ಫೋಲ್ಡ್ ಮಾಡಿರ್ತಾರೋ ನಾನು ಹಂಗೆ ಫೋಟೋ ಕಳಿಸಿರ್ತೀನಿ. ಯಾಕಂದರೆ ಹೆಚ್ಚು ಕಮ್ಮಿ ಆ ಬ್ಲೌಸ್ ಇದಕ್ಕೋಗಿ ಈ ಬ್ಲೌಸ್ ಇದಕ್ಕೆ ಬಂದುಬಿಟ್ಟು ಸುಮ್ಮನೆ ರಿಸ್ಕ್ ಬೇಡ. ಇದೊಂದು ಬ್ಲೌಸಕ್ಕೆ ನನಗೆ ಕಲರ್ ಕಾಂಬಿನೇಷನ್ ಇದು ತುಂಬ ಇಷ್ಟ ಆಯಿತು ನನಗೆ, ಯಾಕಂದರೆ sky blue colour with purple with gold combination. ಮತ್ತು ಇದು ಸೇಮು ಒಂಥರ light Rama green colour with dark green colour with copper combination. ಇದು ಬಂದ್ಬಿಟ್ಟು ಪಿಂಕ್ ಕಲರ್ ಮತ್ತು ಗ್ರೀನ್ ಕಾಪರ್ ಕಾಂಬಿನೇಷನ್. ಇವಾಗ ಎಲ್ಲಿ ಗೋಲ್ಡ್ ಕಲರ್ ಕಾಂಬಿನೇಷನ್ ಸಿಗ್ತಾ ಇಲ್ಲ, ಎಲ್ಲ ಮೈಸೂರು ಸಿಲ್ಕ್ ಸ್ಯಾರಿಗೂ ಇವಾಗ ಅಲ್ಲೇ ಕಾಪರ್ ಬರ್ತಾ ಇದೆ. ಅದು ಏನು ಕಾಪರ್ ಕಾಪರ್ ನಮಗೆ ಆ ಕಲರ್ ಶೇಡ್ಗಳೇ ಸಿಗೋದಿಲ್ಲ ನಮ್ಗೆ ವರ್ಕ್ ಮಾಡಲಿಕ್ಕೆ. ಸೊ ಇದು ಒಂದು ಸೆಟ್ ಆಫ್ 3 ಇದೆ, ಇದೊಂದು ಸಪ್ರೇಟ್ ಇದೆ. ಇದೇನು ರಿಟರ್ನ್ ಕಳಿಸ್ಬೇಕೇನೋ ಗೊತ್ತಿಲ್ಲ, ಬಟ್ ಕಾಲಲ್ಲಿ ಹೇಳಿದ್ರಷ್ಟೇ ಒಂದ್ಸಲ ಕನ್ಫರ್ಮ್ ಮಾಡ್ಕೊಂಡ್ಬಿಟ್ಟು ಕಳಿಸ್ಕೊಡ್ತೀನಿ ಇದನ್ನು ಅವರಿಗೆ. ಮತ್ತು ಇಲ್ಲೊಂದಷ್ಟು ಸೆಟ್ ಆಫ್ 3ನ 4 ಇದೆ. ಇದು ಸೇಮ್ ಗೈಸ್, ಒಂಥರ Rama green sky blue colour mix ಕಾಂಬಿನೇಷನಲ್ಲಿ ಬಂದಿದೆ, ಇಲ್ಲಿ ಕಾಣಿಸ್ತಾ ಇರ್ಬೋದು ಆ ಮಿಕ್ಸ್ ಕಾಂಬಿನೇಷನ್ನು. ಮತ್ತು ಇದು ಕಲರ್ ಕಾಣಿಸ್ತಾ ಇಲ್ಲ, ಬಟ್ ಇದು ಕಲರ್ ಕಾಂಬಿನೇಷನ್ ಇದೆ. ಮತ್ತು ಬ್ಲೂ ಬ್ಲೌಸು, ಇದು ಗೋಲ್ಡಾ, ಹೌದು, ಗೋಲ್ಡ್ ಕಲರ್ ಕಾಂಬಿನೇಷನ್. ನಾನು ಗೋಲ್ಡ್ ಕಲರ್ ಕಾಂಬಿನೇಷನ್ ಬಂದುಬಿಟ್ರೆ ಖುಷಿ ನನಗೆ ವರ್ಕ್ ಮಾಡಲಿಕ್ಕೆ. ಕಾಪರ್ ಕಲರ್ ಬಂದರೆ ಏನೋ ಒಂಥರ ನನಗೆ. ಇದು ಬಂದ್ಬಿಟ್ಟು light baby pink with blue purple ಕಾಂಬಿನೇಷನಲ್ಲಿ ಇದೆ. ವಿತ್ ಇದು ಕೂಡ ಸೇಮ್ ಲೈಟ್ ಗೋಲ್ಡ್ ಕಾಂಬಿನೇಷನಲ್ಲಿ ಇದೆ. ಮತ್ತು ಇದು ಬಂದ್ಬಿಟ್ಟು ಬ್ಲ್ಯಾಕ್ ಮತ್ತು ಗ್ರೀನು. ನಮ್ಮ ಮನೇಲಿ ಬ್ಲ್ಯಾಕ್ ಕಲರ್ ಹಾಕಿದ್ರೆ ಬೈತಾರೆ, ಬಟ್ ನನಗೆ ಬ್ಲ್ಯಾಕ್ ಅಂದರೆ ತುಂಬ ಇಷ್ಟ. ಬಟ್ ಇಲ್ಲೇನು ಬೆಂಗಳೂರಲ್ಲಿ ಯಾರು ನೋಡಲ್ವಲ್ಲ, ಒಂದು ಯಾವ್ದಾದ್ರು ತಗೊಳ್ಳೋಣ ಅಂತ ಹೇಳ್ಬಿಟ್ಟು. ಇದು ಪ್ಯಾರೆಟ್ ಗ್ರೀನ್ ಮತ್ತು ಬ್ಲ್ಯಾಕ್ ಗೋಲ್ಡ್ ಕಾಂಬಿನೇಷನ್ ಗಾಯ್ಸ್ ಇದೆ. ಈ ಸರಿ ಎಲ್ಲ ಗೋಲ್ಡ್ ಬಂದಿದೆ ನನಗೆ <laughs> ವರ್ಕ್ ಹಾಕಲಿಕ್ಕೆ. ಮತ್ತು ಇದು ಕೂಡ ಅಷ್ಟೇ. ಇದು ಯಾವ ಥರ ಸ್ಯಾರಿ ಅಂತ ಗೊತ್ತಿಲ್ಲ ನನಗೆ. ಒಂಥರ ಈ ಥರ ವಿಂಟೆಕ್ಸ್ ಬಾರ್ಡ್ರು ನನಗೆ ಈ ಥರ ತುಂಬ ಇಷ್ಟ. ಈ ಥರ ಸೀರೆಗಳು, ಇಳಕಲ್ ಸೀರೆ ಅಂತಾರಲ್ಲ, ಆ ಥರ ಟೈಪ್ ಇದೆ. ಬಟ್ ಇದೇನು ಕ್ಲಾತ್ ಗೊತ್ತಾಗ್ತಾ ಇಲ್ಲ ನನಗೆ. ಇದು ಗ್ರೀನು ಮತ್ತು ಗೋಲ್ಡು ರೆಡ್ ಕಾಂಬಿನೇಷನ್. ರೆಡ್ಡ? ಹೌದು, ರೆಡ್ ಪಿಂಕಿಶ್ ಕಲರ್ ಬರುತ್ತೆ. ಸೊ ಆ ಕಾಂಬಿನೇಷನ್ನು 1, 2, 3, ಇಲ್ಲಿ ಸೆಟ್ ಆಫ್ 4 ಇದೆ. ಅವರಿಗೆ ಸಪ್ರೇಟ್ ಫೋಟೋ ಕಳಿಸ್ಬಿಟ್ಟು ಯಾವುದು ಎಲ್ಲ ಒಂದೇ ಆದರೆ ಎಲ್ಲ ಒಂದರಲ್ಲೇ ಹಾಕ್ತೀನಿ, ಇಲ್ಲ ಅಂತಂದರೆ ಸಪ್ರೇಟ್ ಕಳಿಸ್ಕೊಡ್ಬೇಕಾಗತ್ತೆ. ಸೊ ಇಷ್ಟು ಬ್ಲೌಸು ಒಬ್ಬರೇ ಆರ್ಡ್ರ್ ಕೊಟ್ಟಿದ್ದಾರೆ. ಇದನ್ನೆಲ್ಲ ಸಹ ಅವ್ರಿಗೆ ಫೋಟೋ ಕಳಿಸ್ಬಿಟ್ಟು ಯಾವ್ಯಾವ ಡಿಸೈನು ಅಂತ ಹೇಳ್ಬಿಟ್ಟು ಕನ್ಫರ್ಮ್ ಮಾಡಿಕೊಂಡು ವರ್ಕ್ನ ಸ್ಟಾರ್ಟ್ ಮಾಡಬೇಕು. ಕೆಲವೊಬ್ರು ಕೇಳ್ತಾರೆ ಯಾವ ಥರ ಕೊರಿಯರ್ ಕಳಿಸ್ಬೇಕು, ಯಾವ ಥರ ವರ್ಕ್ ಹಾಕಿ ನೀವು ನಮಗೆ ರಿಟರ್ನ್ ಕಳಿಸ್ತೀರಾ ಅಂತ ಹೇಳ್ಬಿಟ್ಟು. ಡಿಸೈನು ಕನ್ಫರ್ಮ್ ನೀವು ನನಗೆ ಕಳಿಸಾದ್ಮೇಲೆ ಕನ್ಫರ್ಮ್ ಮಾಡಿದ್ರೇ ಬೆಟರ್ ಅಂತ ಅನ್ಸುತ್ತೆ. ಇವರೆಲ್ಲನೂ ಸಹ ಅಷ್ಟೇ ನನಗೆ ತುಂಬ ಇವಾಗ ಆ್ಯಕ್ಚುಲಿ ಹೇಳಬೇಕಂತಂದರೆ ನಾನು 1000ಗೆ 3 ಡಿಸೈನ್ ಆಫರ್ ಕೊಟ್ಟಿದ್ದೆ ಹೋದ್ಸಲಿ ದಸರಾ ಆದಮೇಲೆ ದೀಪಾವಳಿ ಟೈಮಲ್ಲಿ ಅನಿಸುತ್ತೆ. ಸೊ ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ನನಗೆ ತುಂಬ ಜನ ಕಸ್ಟಮರ್ ಸಿಕ್ಕಿದ್ದಾರೆ. ಅದು ಆಫರ್ ಕೊಟ್ಟಿದ್ದು ಒಂದು ಸಪ್ರೇಟ್, ನಮ್ಗೆ ಲಾಸ್ ಆಯಿತೋ ಲಾಭ ಆಯಿತೋ ಸಪ್ರೇಟ್ ಬಿಟ್ಬಿಡಿ, ಬಟ್ ನಮಗೆ ಕಸ್ಟಮರ್ ಅಂತೂ ತುಂಬ ಜನ ಸಿಕ್ಕಿದ್ದಾರೆ ಆ ಒಂದು ಆಫರ್ ಕೊಟ್ಟಿರೋದ್ರಿಂದ ನಿಜವಾಗ್ಲೂ. ಸೊ ಆ ಒಂದು ಕಸ್ಟಮರ್ ಇಲ್ಲಿವರೆಗೂ ಸಹ ರನ್ನಿಂಗಲ್ಲಿದ್ದಾರೆ ನನಗೆ. ಸೊ ಅವರು ಕಳಿಸಿರೋ ಅಂಥದ್ದು ಇದು. ಹೇಳಬೇಕು ಅಂತಂದರೆ ತುಂಬ ಖುಷಿಯಾಗುತ್ತೆ ನನಗೆ ಹೇಳಬೇಕಂತಂದರೆ. ಇಷ್ಟೊಂದು ನಂಬಿಕೆ ಇಟ್ಟು ಕಳಿಸ್ತಾರೆ ಅಲ್ವಾ. ಸೊ ಏನೋ ಒಂದು ಚಿಕ್ಕ ಪ್ರಾಬ್ಲಮ್ ಆದ್ರೂ ಸಹ ಹೇಳ್ತಾರೆ, ಇನ್ನೊಂದು ಇಂಚ್ ಎಕ್ಸ್ಟ್ರಾ ಬರಬೇಕಿತ್ತು, ಇದು ಇಲ್ಲಿ ಈ ಥರ ಬರಬೇಕಿತ್ತು ಅಂತಲೂ ಸಹ ಹೇಳ್ತಾರೆ. ಇದುವರೆಗೂ ಅವರಿಂದನೂ ಸಹ ನಾನು ಸ್ವಲ್ಪ ಕಲ್ತಿದ್ದೀನಿ ಅಂತಲೂ ಸಹ ಹೇಳ್ಬೋದು. ಯಾಕಂದರೆ ಇವು ಕೆಲವೊಬ್ರು ಹೆಂಗೆ ಮಾಡ್ತಾರೆ ಅಂತಂದರೆ, ಕಳಿಸಿದ್ಮೇಲೆ ಏನಾದರೂ ಒಂದು ತಪ್ಪಿದ್ದಾಗ ಅಲ್ಲಿ ಯಾರು ಸಹ ಹೇಳೋದಿಲ್ಲ. ಒಂದು ಅದೇನು ಅನ್ಕೊಳ್ತಾರೋ ಏನಿಲ್ವೋ ಅನ್ನೋದೊಂದು ಮೈಂಡಲ್ಲಿರುತ್ತೆ ಅವರಿಗೆ. ನಾನು ಏನನ್ನೂ ಸಹ ಅನ್ಕೊಳೋದಿಲ್ಲ. ಇವ್ರು ಮಾತ್ರ ಒಂದು ಚಿಕ್ಕದೊಂದು ಸ್ಟೋನಿಂದು ಕೂಡ ತಪ್ಪಿದ್ರೂ ಸಹ ಹೇಳ್ತಾರೆ. ನಾನು ಇವರಿಂದ ತುಂಬಾ ಕಲ್ತಿದ್ದೀನಿ ಅಂತಲೇ ಹೇಳ್ಬೋದು. ನವೀನವ್ರು ಕೂಡ ಹೇಳ್ತಾರೆ, ಎಲ್ಲನೂ ಹೇಳ್ತಾರೆ ಅವರು, ಕರೆಕ್ಟಾಗಿ ನೋಡಿ ಚೆಕ್ ಮಾಡಿ ಕಳಿಸು, ನೋಡಿ ಚೆಕ್ ಮಾಡಿ ಕಳಿಸು ಅಂತ ಹೇಳ್ಬಿಟ್ಟು. ಸೊ ಗಾಯ್ಸ್, ಯಾರೆಲ್ಲ ಕೊರಿಯರ್ ಮಾಡಿಸ್ಕೊಂಡಿದ್ದೀರಾ, ಯಾರೆಲ್ಲ ವರ್ಕ್ ಹಾಕ್ಸ್ಕೊಂಡಿದ್ದೀರಾ, ಏನಾದರೂ ಪ್ರಾಬ್ಲಮ್ ಇದ್ದರೆ ನನಗೆ ಹೇಳಿ, ನಾನು ಸರಿ ಮಾಡ್ಕೊತೀನಿ, ಓಕೆನಾ? ಯಾರು ಪರ್ಫೆಕ್ಟ್ ಏನಿಲ್ಲ, ಯಾಕಂದರೆ ಈ ಫ್ಯಾಷನ್ ಇಂಡಸ್ಟ್ರಿನಲ್ಲಿ ತುಂಬ ಕಲಿಯೋದಿರುತ್ತೆ. ಇದು ಹೇಳ್ಬೇಕಂದ್ರೆ ಈ ಮಷಿನ್ ತೊಗೊಂಡಿದ್ದೀವಿ, ಇದೇನು ಫೀಚರ್ ಇರುತ್ತೆ ಅಷ್ಟಕ್ಕೆ ಮಾತ್ರ ಸೀಮಿತವಾಗಿ ಇರಬಾರ್ದು. ಹೇಳ್ಬೇಕಂದ್ರೆ ಇದರಲ್ಲಿ ಇನ್ನೂ ಬರ್ತಾ ನೆಕ್ಸ್ಟ್ ಬರ್ತಾ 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 ಅಪ್ಡೇಟ್ ಆಗ್ತಾ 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 ಹೆಂಗೆ ಅಪ್ಡೇಟ್ ಆಗುತ್ತೋ, ಸೊ ನಾವು ಕೂಡ ಹಂಗೆ ಅಪ್ಡೇಟ್ ಆಗ್ತಾ ಬರಬೇಕಾಗುತ್ತೆ. ಇದಕ್ಕೆ ಎಂಡಿಂಗ್ ಅನ್ನೋದಿಲ್ಲ, ಹೊಸ ಹೊಸದು ಹೊಸ ಹೊಸದು ಬರ್ತಾನೆ ಇರುತ್ತೆ. ನಾವು ಕಲಿತಾನೆ ಇರಬೇಕು, ನಾವು ಮಾಡ್ತಾನೆ ಇರಬೇಕು ಕೆಲಸ ಅಷ್ಟೇ.
ಸೊ ಬನ್ನಿ, ಇದನ್ನೆಲ್ಲ ಸಹ ಅವ್ರಿಗೆ ಫೋಟೋ ಕಳಿಸ್ಬಿಟ್ಟು ಯಾವ್ಯಾವ ಡಿಸೈನ್ ಹಾಕಬೇಕು ಅಂತ ನಾನು ಕನ್ಫರ್ಮ್ ಮಾಡ್ಕೊತೀನಿ. ಸೊ ಇದೆಲ್ಲ ಸಹ ಕನ್ಫರ್ಮ್ ಮಾಡ್ಕೊಳೋದಕ್ಕೇ ಒಂದು ಹಾಫ್ ಆನ್ ಅವರ್ ಬೇಕಾಗ್ಬಿಡುತ್ತೆ. ಸೊ ಅಷ್ಟರಲ್ಲಿ ನಾನು ಇನ್ನೊಂದು ಬೇರೆ ಡಿಸೈನ್ಸ್ನ ಫಿಟ್ ಮಾಡ್ತೀನಿ, ಯಾಕಂದರೆ ಅದಾದರೂ ಸಹ ಅಟ್ಲೀಸ್ಟ್ ಫ್ರಂಟ್ ಬ್ಯಾಕಾದರೂ ಕಂಪ್ಲೀಟ್ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ಅಷ್ಟೇ. ಸೊ ಇದು ಹಾಫ್ ಆನ್ ಅವರ್ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ. ಇದು ಸಪ್ರೇಟ್, ಇದು ಒಂದು ಸೆಟ್ ಆಫ್ ಸಪ್ರೇಟು, ಇದೊಂದು ಸೆಟ್ ಆಫ್ ಸಪ್ರೇಟ್, ಅದೊಂದು ಸಪ್ರೇಟ್ ಇದೆ ಬ್ಲೌಸು. ಅವ್ರಿಗೆ ಕಾಲ್ ಮಾಡಿ ಕನ್ಫರ್ಮ್ ಮಾಡಿಕೊಂಡು ವರ್ಕ್ನ ಸ್ಟಾರ್ಟ್ ಮಾಡ್ತೀನಿ. ಸೊ ಬನ್ನಿ, ಇವತ್ತಿನ <laughs> ವಿಡಿಯೋದಲ್ಲಿ ನಿಮ್ಮನ್ನು ಕೂಡ ಜಾಯಿನ್ ಮಾಡ್ಕೊತೀನಿ. ಏನೇನು ಕೆಲಸ ಮಾಡ್ತೀನಿ, ಏನೇನಿಲ್ಲ ಎಲ್ಲನೂ ಸಹ ತೋರಿಸ್ತಾ ಹೋಗ್ತೀನಿ. ಸೊ ಇನ್ನು ಯಾರೆಲ್ಲ ನೀವು ಬಿಗಿನರ್ಸ್, ನೀವು ಕೂಡ ಮಷಿನ್ ತೊಗೊಂಡು, ಇವತ್ತು ಆ್ಯಕ್ಚುಲಿ ಬೆಳಗಿಂದ 4 ಜನ ಫೋನ್ ಮಾಡಿದ್ದಾರೆ, ನಾವು ಕೂಡ ಮಷಿನ್ ತೊಗೊಳ್ಬೇಕಂತಿದ್ದೀವಿ, ಹೆಂಗೆ ಏನು ಎತ್ತ ಅಂದ್ಕೊಂಡು. ಸೊ ಯಾರೆಲ್ಲ ನೀವು ಬ್ಲೌಸ್ನ ವರ್ಕ್ ಮಾಡಬೇಕು, ನಾವು ಕೂಡ ಸ್ವಂತವಾಗಿ ಸ್ಟಾರ್ಟ್ ಮಾಡಬೇಕು ಅಂತಿದ್ರೆ ಎಲ್ರಿಗೂ ಸಹ ಆಲ್ the best ಅಂತ ಹೇಳ್ಕೊಂಡು ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಬನ್ನಿ. ಇದನ್ನು ಸಹ ಅಷ್ಟೇ, ಇಲ್ಲಿ ಸ್ಯಾರಿ ಕೊಟ್ಟಿದ್ದಾರೆ, ಡಿಸೈನ್ಸ್ ಕೂಡ ಕಳಿಸಿದ್ದೀನಿ ನನಗೆ, ಡಿಸೈನ್ ಕೂಡ ಕಳಿಸ್ಕೊಟ್ಟಿದ್ದೀನಿ. ಬಟ್ ಅವರು ಯಾವುದೇ ರೀತಿಯಾಗಿ ಡಿಸೈನ್ ಸೆಲೆಕ್ಟ್ ಮಾಡಿಲ್ಲ. ಒಂದು 500 ರುಪೀಸ್ ರೇಂಜಿಗೆ ಸ್ಟೋನ್ ಚೈನ್ ಬಾಲ್ ಚೈನ್ ಬರೋ ಥರ ಯಾವುದಾದ್ರೂ ಒಂದು ಡಿಸೈನ್ ಹಾಕ್ಕೊಡಿ ಅಂತ ಕೇಳಿದ್ದಾರೆ. ಸೊ ಕಲರ್ ಕಾಂಬಿನೇಷನು ಅದರಲ್ಲಿ ಸ್ವಲ್ಪ ಡಾರ್ಕ್ ಕಾಣಿಸ್ತಾ ಇದೆ. ಇದ್ರ ಬಂದುಬಿಟ್ಟು ನಾರ್ಮಲು ರಾಮ ಗ್ರೀನ್ ಕಲರು ಸ್ಯಾರಿ ಬರುತ್ತೆ, ಇದು ಪಿಂಕ್ ಕಲರ್ ಬಾರ್ಡ್ರ್ ಬರುತ್ತೆ. ಕೆಲವೊಂದು ಬಾರ್ಡ್ರ್ ಹೆಂಗಾಗ್ಬಿಟ್ಟಿರುತ್ತೆ ಅಂತಂದರೆ ಸ್ವಲ್ಪ ಬಾರ್ಡ್ರೇ ಒಂಥರ ಶಿಂಕ್ ಆಗೋ ಥರ ಇರುತ್ತೆ ಈ ಥರ ಸ್ಯಾರಿಗಳಲ್ಲಿ ಬಂದಾಗ. ಬಟ್ ಇದು ಮಾತ್ರ ತುಂಬಾ ಚೆನ್ನಾಗಿದೆ ಬಾರ್ಡ್ರು, ಎಲ್ಲೂ ಕೂಡ ಏನೂ ಕೂಡ ಆಗಿಲ್ಲ. ಫಾಲ್ಸ್ ಹಾಕೋದಕ್ಕೆ ಬರಲ್ಲ, ಎಷ್ಟು ಸರಿ ಬಿಚ್ಚಿ ಬಿಚ್ಚಿ ಹಾಕಿದ್ರೂ ಫಾಲ್ಸ್ ಕರೆಕ್ಟಾಗಿ ಬರ್ತಿರಲ್ಲ, ಆ ಥರ ಇರುತ್ತೆ ಬಾರ್ಡ್ರು. ಇದೊಂಥರ ತುಂಬ ಚೆನ್ನಾಗಿದೆ, ಯಾಕಂದರೆ ಈ ಕಲರಲ್ಲಿ ನನಗೆ ಯಾವಾಗಲೂ ಅದೇ ಥರ ಆಗೋದು. ಇದೊಂಥರ ಚೆನ್ನಾಗಿದೆ ಬಾರ್ಡ್ರು, ಎಲ್ಲೂ ಕೂಡ ಶಿಂಕ್ ಆಗಿಲ್ಲ, ಎಲ್ಲೂ ಕೂಡ ರಿಂಗಲ್ಸ್ ಬಂದಿಲ್ಲ, ತುಂಬ ಚೆನ್ನಾಗಿದೆ ಬಾರ್ಡ್ರು. ಇದಕ್ಕೆ ಪ್ಲೈನ್ ಪೀಸ್ ಬಂದಿದ್ರೆ ಚೆನ್ನಾಗಿರುತ್ತೆ, ಪಿಂಕ್ ಕಲರ್ ಬ್ಲೌಸು. ಸೊ ಯಾವ ಡಿಸೈನ್ ಹಾಕ್ತೀನಿ ತೋರಿಸ್ತೀನಿ. ಸೊ ಈ ಥರ ಬಂದಿದೆ. ಇವಾಗೆಲ್ಲ ಥ್ರೆಡ್ ಪೈಪಿಂಗ್ ತುಂಬ ಟ್ರೆಂಡಿಂಗು, ಎಲ್ಲ ಬ್ಲೌಸ್ಗೂ ಸಹ ಥ್ರೆಡ್ ಪೈಪಿಂಗ್ ಕೇಳ್ತಾರೆ. ನಾನು ಎಲ್ಲದಕ್ಕೂ ಸಹ ಎಲ್ಲ ಕಲರ್ ಕ್ಲಾತ್ನ ಹುಡ್ಕೊಂಡು ಕೂರೋಕ್ಕಾಗಲ್ಲ, ಯಾಕಂದರೆ ಇದು ಕೆಲವೊಂದು ಸ್ಯಾರಿಗಳಿಗೆ ಕಾಪರ್ದು ಜರಿ ಕಲರೇ ನಾವು ವರ್ಕ್ನ ಸಾರಿ ಪೈಪಿಂಗ್ ಕಟ್ಟಿದಾಗ ಅದ್ರ ಕಾಂಬಿನೇಷನ್ನೇ ಕಾಣಿಸಲ್ಲ. ಸೊ ನಾನು ಏನು ಮಾಡ್ತೀನಿ ಅಂದರೆ ಇಲ್ಲಿ ಒಂದು 2 ಇಂಚು ಇಲ್ಲಾಂದರೆ ಒಂದು 3 to 4 ಇಂಚಷ್ಟು ಕ್ಲಾತ್ನ ಇಲ್ಲೇ ಕಟ್ ಮಾಡ್ಕೊಂಡು ಬಿಡ್ತೀನಿ. ಅವಾಗ ಏನಾಗುತ್ತೆ ಅಂದರೆ ಜಸ್ಟ್ ಪೈಪಿಂಗಿಗೆ ಮತ್ತು ಹಿಂದೆಗಡೆ ಲೂಫ್ಗೆ ಕರೆಕ್ಟಾಗಿ ಹಾಕ್ಬಿಡುತ್ತೆ. ಇಲ್ಲ ಬ್ಲೌಸ್ ಪೀಸೇ ಜಾಸ್ತಿ ಇತ್ತಂದರೆ ನಾನು ಏನು ಕಟ್ ಮಾಡ್ಕೊಳೋದಕ್ಕೆ ಹೋಗಲ್ಲ. ಕಾಂಟ್ರಾಸ್ಟ್ ಇದ್ದಾಗ ನಾನು ಗೋಲ್ಡು ಅಥವಾ ಕಾಪರು ಏನಾದರೂ ಒಂದು ಕಲರ್ನ ಮ್ಯಾಚ್ ಮಾಡಿಬಿಟ್ಟು, ನನ್ನ ಹತ್ರ ಆ ಕಲರ್ ಬಟ್ಟೆ ಇದೆ ಅಂದಾಗ ನಾನು ಏನು ಕಟ್ ಮಾಡ್ಕೊಳೋದಕ್ಕೆ ಹೋಗಲ್ಲ. ಬಟ್ ಇಲ್ಲ ಅಂದಾಗ ಏನು ಮಾಡೋಕ್ಕಾಗಲ್ಲ.
ಸೊ ಇಲ್ಲಿ ವರ್ಕ್ನ ಕೂಡ ಸ್ಟಾರ್ಟ್ ಮಾಡಿಕೊಂಡೆ. ಅದೇ ಒಂದು ನಾನೇನು ತೋರಿಸಿದ್ನಲ್ಲ ಅದೇ ಒಂದು ಸ್ಯಾರಿ ಬ್ಲೌಸ್ದೇ ವರ್ಕ್ನ ಮಾಡ್ಕೊಂಡಿರೋದು. ಬಟ್ ಡಿಸೈನ್ ಮಾತ್ರ ಸಿಂಪಲಾಗೆ ಸ್ವಲ್ಪ ಕ್ಯೂಟಾಗಿರೋ ಡಿಸೈನ್ ಅಂತಲೇ ಇರ್ಬೋದು, ಸ್ಕ್ಯಾಲಪ್ಸ್ ಡಿಸೈನ್ಸು. ಬಟ್ ತುಂಬಾ ಚೆನ್ನಾಗಿದೆ ಡಿಸೈನು. ಬಟ್ ಇದು ತುಂಬ ತೆಳ್ಳಗಿದ್ದಾರೆ. ನಾನು ಅವ್ರದ್ದು ಇನ್ನೂ ಮೆಜರ್ಮೆಂಟ್ ಕೊಟ್ಟಿರಲಿಲ್ಲ. ಅವ್ರಿಗೆ ಕಾಲ್ ಮಾಡಿದ್ರೆ ಸ್ಲೀವ್ಸ್ನ ರನ್ ಮಾಡಿ ಅಂತ ಹೇಳಿದ್ರು. ಬಟ್ ಸ್ಲೀವ್ಸ್ ನೋಡಿದರೆ ಇಲ್ಲಿ ಎಷ್ಟು ಚಿಕ್ಕದಾಗಿದೆ ಅಂತಂದರೆ ಅವ್ರದ್ದು ರೌಂಡೇ ಬರೀ 8.5 9 ಬರ್ತಾಯಿದೆ. ಅಷ್ಟು ನಾನು ಎಲ್ಲಿಂದ ಇನ್ನೂ ಚಿಕ್ಕದು ಮಾಡಿ ವರ್ಕ್ ಮಾಡೋಕ್ಕಾಗುತ್ತೆ? ಸೊ ಅದಕ್ಕೋಸ್ಕರ ನಾನು ಪರವಾಗಿಲ್ಲ ಅಂದ್ಬಿಟ್ಟು ಹಾಗೆ ರನ್ ಕೊಟ್ಟೆ. ಬಟ್ ಅರ್ಧ ಇಂಚು ಒಳಗಡೆ ಹೋದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡ್ತಾ ಇರ್ಬೋದು ಡಿಸೈನ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಬಟ್ ಈ ಡಿಸೈನ್ ಇನ್ನೂ ರನ್ ಕಂಪ್ಲೀಟ್ ಆಗ್ತಿದ್ದಂಗೆ ಇನ್ನೊಬ್ಬ ಕಸ್ಟಮರ್ ಬಂದು ನನಗೆ ಇದೇ ಥರ ಫ್ಲವರ್ ಬೇಕು, ಬುಟ್ಟ ಬೇಕು, ನನಗೆ ಇದು ತುಂಬ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಡಿಸೈನ್ ಮಾತ್ರ ಚೇಂಜ್ ಅಷ್ಟೇ. ಇನ್ನು ಸೆಂಟ್ರು ಬುಟ್ಟ ಮಾತ್ರ ನನಗೆ ಇದೇ ಬೇಕು ಅಕ್ಕ, ನೀವೇನು ಮಿಸ್ ಮಾಡಬೇಡಿ, ಮರಿಬೇಡಿ ಅಂತ ಹೇಳ್ಬಿಟ್ಟು ಬರ್ಸ್ಬಿಟ್ಟು ಹೋದರು. ಬಟ್ ಇದನ್ನು ಬಂದಿದ್ದ ಕಸ್ಟಮರು ಸೇಮ್ ನನಗೆ ನಾಳೆ ಮಾರ್ನಿಂಗೇ ಬೇಕು ಅಂತ ಹೇಳಿದರು. ಸೊ ನಾವು ಇದನ್ನು ಫಿಟ್ ಮಾಡಿ ಕಂಪ್ಲೀಟ್ ಮಾಡಿದ ತಕ್ಷಣ ಅವ್ರದ್ದು ಮತ್ತೆ ರಿಟರ್ನ್ ಸ್ಟಾರ್ಟ್ ಮಾಡ್ಕೊಂಡ್ವಿ. ಅದನ್ನು ಸಹ ಡಿಸೈನ್ ತೋರಿಸ್ತೀನಿ, ಯಾವ ಡಿಸೈನು ಏನಂತ ಹೇಳ್ಬಿಟ್ಟು. ಈ ಥರ ಸೆಂಟ್ರು ಬುಟ್ಟಾಸು ಬಂದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ನಿಮ್ಗೆ ಏನಾದರೂ ಡಿಸೈನ್ಸ್ ಏನಾದರೂ ಬೇಕು ನಮಗೆ, ನಮ್ಮ ಹತ್ರನೂ ಮಷಿನ್ ಇದೆ ಅಂತಂದರೆ, ಸೊ ಸ್ಕ್ರೀನ್ ಮೇಲೆ ಡಿಸೈನ್ ಎಂಕ್ವೈರಿ ನಂಬರ್ ಅಂತ ಕೊಟ್ಟಿರ್ತೀನಿ. ಸೊ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಎಲ್ಲ ಥರ ಡಿಸೈನ್ ಕೂಡ ಅವೈಲಬಲ್ ಇರುತ್ತೆ. ಚಿಕ್ಕ ಮಷಿನ್ಗೆ ಯಾವುದು, ಬಿಗ್ ಮಷಿನ್ಗೆ ಯಾವುದು ಅಂತ ನೋಡಿಬಿಟ್ಟು ನೀವು ಡಿಸೈನ್ನ ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಡಿಸೈನು ಫ್ರಂಟ್ ಕೂಡ ಕಂಪ್ಲೀಟ್ ಆಯಿತು. ಅಲ್ಲಿ ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕಲಿಕ್ಕೆ ಅಂತ ಹೇಳ್ಬಿಟ್ಟು ನನಗೆ ಆಫ್ ಬಿಡಬೇಕಿತ್ತು. ಸೊ ಅದನ್ನು ಬಿಟ್ಟಿಲ್ಲ, ಈ ಕಡೆ ಮಾತ್ರ ಬಿಟ್ಕೊಂಡಿದ್ದೀನಿ. ಸೊ ಆಮೇಲೆ ನವೀನ್ ಅವ್ರು ಅದನ್ನ ಸ್ವಲ್ಪ ರಿಮೂವ್ ಮಾಡಿ ಕೊಟ್ಟರು. ಅಲ್ಲಿ ಸ್ಟೋನ್ ಚೈನ್ ಬಾಲ್ ಚೈನ ಆ್ಯಡ್ ಮಾಡಿಕೊಂಡೆ. ತುಂಬಾ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ ಡಿಸೈನು. ಸಿಂಪಲಾಗಿ 500 ರುಪೀಸ್ಗೆ ಈ ಒಂದು ಡಿಸೈನ್ನ ನಾನು ಹಾಕಿದ್ದು. ತುಂಬಾ ಚೆನ್ನಾಗಿ ಕೂಡ ಕಾಣಿಸ್ತಾ ಇತ್ತು. ಇಲ್ಲಿ ನೋಡ್ತಾ ಇರ್ಬೋದು. ಇನ್ನೂ ಸ್ವಲ್ಪ ನಮಗೆ ಗ್ರ್ಯಾಂಡಾಗಿ ಬೇಕು ಅಂದರೆ ಬ್ಯಾಕಲ್ಲಿ ಬುಟ್ಟನ ಕೊಟ್ಕೊಳ್ಬೋದು. ಸೊ ಅವ್ರು ತುಂಬ ತೆಳ್ಳಗಿರೋದ್ರಿಂದ ನಾನೇನು ಕೊಟ್ಟಿಲ್ಲ, ಈ ಡಿಸೈನೇ ಫುಲ್ ಅಗಲವಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಅದೇನೋ ಒಂಚೂರು ಮಾರ್ಕ್ ಆಗಿತ್ತು, ನಾನು ನೋಡಿದೆ ಆಯಿಲ್ದು ಏನಾದರೂ ಏನಾಗಿದ್ರು ಆಗಿಬಿಟ್ಟಿದ್ಯಾ ಅಂತ. ಬಟ್ ಆಯಿಲ್ದೇನೂ ಅಲ್ಲ, ಅದು ಡೈರೆಕ್ಟಾಗಿ ಪೀಸ್ಗೆ ಆಗಿತ್ತು ಅಂದ್ಕೊಂಡು ಸುಮ್ಮನೆ ಆದೆ. ಸೊ ನಮ್ಮದು ಆಯಿಲ್ ಏನು ಬರುತ್ತೆ ಅಂದರೆ ಬಟ್ಟೆಗೆ ಬಿದ್ರೂ ಸಹ ಅದೊಂದು 2-3 ಅವರ್ಸಲ್ಲಿ ಡ್ರೈ ಆಗಿಬಿಡುತ್ತೆ. ನೀವೇನೋ ತೊಳಿಲಿಲ್ಲ ಏನೋ ಇಲ್ಲ ಅಂದ್ರೂ ಸಹ ಡ್ರೈ ಆಗಿಬಿಡುತ್ತೆ ನಾನು ಯೂಸ್ ಮಾಡೋ ಆಯಿಲು. ಸೊ ಅದಕ್ಕೋಸ್ಕರನೇ ನಾನು ಏನೂ ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗಲ್ಲ. ಇನ್ನು ಅವ್ರ ಪೀಸಲ್ಲೇ ಏನಾದರೂ ಆಯಿಲ್ ಆಗಿದೆ, ನಾನು ಫೋಟೋ ತೆಗೆದು ಅವರಿಗೆ ಕಳಿಸ್ಬಿಡ್ತೀನಿ. ಸೊ ನಾನು ಹೇಳಿದ್ನಲ್ವಾ ಆವಾಗಲೇ, ಅದು ಬ್ಲೌಸ್ ಹಾಕ್ಬೇಕಾದ್ರೆ ಈ ಕಸ್ಟಮರ್ ಬಂದಿದ್ದರು, ನನಗೆ ಇದೇ ಬುಟ್ಟ ಬೇಕು ಅಂತ ಹೇಳಿಬಿಟ್ಟು ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಅದೇ ಕಸ್ಟಮರ್ದೇ ನಾನಿವಾಗ ಬ್ಲೌಸ್ನ ಫಿಟ್ ಮಾಡ್ತಾ ಇರೋದು. ಸೊ ನನಗೆ ಯಾವತ್ತೂ ಬಂದಿಲ್ಲ ಅವ್ರದ್ದು, ಹೊಸ ಕಸ್ಟಮರ್ ಅವರು. ಸೊ ಅವರು ನನಗೆ ಬೇಕು ಅಕ್ಕ, ನಾನು ನೋಡಿಬಿಡಿ, ಟೈಲರಿಂದ ಅವ್ರು ರಿಟರ್ನ್ ಇಸ್ಕೊಂಡು ಬಂದು ಕೊಟ್ಟಿದ್ದೀನಿ, ನನಗೆ ವರ್ಕ್ ಬೇಕಿತ್ತು, ಸೊ ನಾರ್ಮಲ್ ಸ್ಟಿಚ್ ಮಾಡಿಸೋದು ಬೇಡ ಅಂತ ಹೇಳ್ಬಿಟ್ಟು ಈ ಥರ ವರ್ಕ್ ಮಾಡಿಸ್ಲಿಕ್ಕೆ ಅಂತ ಕೊಟ್ಟಿದ್ದೀನಿ, ಪ್ಲೀಸ್ ನೋಡಿ ವರ್ಕ್ ಮಾಡಿಕೊಡಿ ಅಂತ ಕೇಳಿದ್ರು. ಸೊ ಅದಕ್ಕೋಸ್ಕರನೇ ವರ್ಕ್ ಮಾಡ್ಕೊಳ್ಳೋಕ್ಕೆ ಇಸ್ಕೊಂಡೆ ನಾನು. ಅಷ್ಟು ಅರ್ಜೆಂಟಿಗೆ ನನಗೆ ಇವತ್ತು ಕೊಟ್ಬಿಟ್ಟು ಮಧ್ಯಾಹ್ನ ಕೊಟ್ಬಿಟ್ಟು ಬೆಳಗ್ಗೆನೇ ಕೊಡಿ ಅಂತಂದರೆ ಬೇರೆ ಕಸ್ಟಮರ್ದೆಲ್ಲ ಬ್ಲೌಸು ಹೋಲ್ಡ್ ಆಗಲ್ವಾ ಅಕ್ಕ, ಅಟ್ಲೀಸ್ಟ್ ಒನ್ ಡೇ ಟೈಮ್ ಇಟ್ಕೊಂಡಾದರೂ ಕೊಡಬೇಕು ನೀವು ಅಂತ ಹೇಳಿದೆ ನಾನು. ಇಲ್ಲ, ನೆಕ್ಸ್ಟ್ ಟೈಮ್ ಅದೇ ಥರ ಕೊಡ್ತೀನಿ, ನಾನು ಕೂಡ ಹ್ಯಾಂಡ್ ವರ್ಕ್ ಮಾಡ್ತೀನಿ, ಬಟ್ ಅಷ್ಟೊಂದು ಪರ್ಫೆಕ್ಟ್ ಇಲ್ಲ ನಾನು ಅಂತ ಹೇಳಿದರು. ಸೊ ಪರವಾಗಿಲ್ಲ ಬಿಡಿ ಅಂತ ಅಂದ್ಕೊಂಡು ಇಸ್ಕೊಂಡೆ. ಬಟ್ ನನಗೆ ಇದೊಂದು ಬ್ಲೌಸಿಂದ ನನಗೆ ಎರಡು ಬ್ಲೌಸ್ ಹೋಲ್ಡ್ ಆಯಿತು, ನೈಟೆಲ್ಲ ಮಾಡೋ ಹಂಗಾಯಿತು. ಬಟ್ ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಸಲ ಏನು ಯಾವಾಗಲೂ ಈ ಥರ ಅರ್ಜೆಂಟಾಗಿ ಬೇಕು ಅನ್ನೋ ಥರ ಇರಲ್ವಲ್ಲ, ಫಸ್ಟ್ ಟೈಮ್ ಕೊಡ್ತಾ ಇರೋದು ಮಾಡಿಕೊಡಿ ಅಂತಂದರು. ಸರಿ ಅಂದ್ಕೊಂಡು ನಾನು ಕೂಡ ವರ್ಕ್ನ ಕೂಡ ಫಿಟ್ ಮಾಡಿಕೊಂಡೆ ಅದೇ ಮೆಜರ್ಮೆಂಟ್ ಬ್ಲೌಸ್ಗೆ. ಇದು ಮೆಜರ್ಮೆಂಟ್ ಬ್ಲೌಸ್ ಆ್ಯಕ್ಚುಲಿ ಇದು ಫಸ್ಟ್ ಟೈಮ್ ವರ್ಕ್ ಆಗಿರೋ ಮೆಜರ್ಮೆಂಟ್ ಬ್ಲೌಸು. ಇವಾಗ ಕೊಟ್ಟಿರೋದು ಬಂದುಬಿಟ್ಟು ಬ್ಲೂ ಕಲರ್ದು ಮೆಜರ್ಮೆಂಟ್ ಬ್ಲೌಸ್ ತೊಗೊಂಡಿರೋದು ನಾನು. ಅಂದರೆ ಮೆಜರ್ಮೆಂಟ್ ಓಕೆ, ಡಿಸೈನ್ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಅದನ್ನು ಸಹ ತೋರಿಸ್ತೀನಿ ಯಾವ ಥರ ಡಿಸೈನ್ ಬಂದಿದೆ ಅಂತ ಹೇಳಿಬಿಟ್ಟು. ಸೊ ಇನ್ನು ಕೆಲವೊಬ್ಬರು ಬೋಟ್ ನೆಕ್ಕಿಂದ ಮಾರ್ಕ್ ಹಾಕೋ ತೋರಿಸಿ ಅಂತ ಹೇಳ್ಬಿಟ್ಟು ವಾಟ್ಸಪ್ಪಲ್ಲಿ ಕಮೆಂಟ್ ಮಾಡಿ, ಸಾರಿ, ಮೆಸೇಜ್ ಮಾಡ್ತೀರಾ. ಹೆಂಗಾಗ್ಬಿಟ್ಟಿದೆ ಅಂದರೆ ಕಮೆಂಟ್ಸ್ಗಳಿಗಿಂತ ಡೈರೆಕ್ಟಾಗಿ ನಂಬರ್ ಕೊಟ್ಟಿರೋದ್ರಿಂದ ತುಂಬ ಜನ ನಂಬರಲ್ಲಿ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತೀರಾ. ಸೊ ನಾನು ಆಲ್ಮೋಸ್ಟ್ ವೀಡಿಯೋದಲ್ಲಿ ವ್ಲಾಗಲ್ಲಿ ಎಲ್ಲ ತೋರಿಸಿರ್ತೀನಿ, ಒಂದ್ಸಲ ಚೆಕ್ಔಟ್ ಮಾಡಿ ನಿಮಗೆ ಗೊತ್ತಾಗುತ್ತೆ. ಸೊ ಇನ್ನು ನಮಗೆ ಕಟಿಂಗ್ ವೀಡಿಯೋನ ತೋರಿಸಿ ಅಕ್ಕ, ವೀಡಿಯೋ ಇದ್ದರೆ ನಮಗೆ ಸೆಂಡ್ ಮಾಡಿ ವಾಟ್ಸಪ್ಪಲ್ಲಿ ಅಂತ ಕೇಳ್ತೀರಾ. ಸೊ ನಾನು ಯಾವುದೇ ರೀತಿಯಾಗಿ ಕಟಿಂಗ್ ವೀಡಿಯೋ ಮಾಡ್ಕೊಂಡಿಲ್ಲ, ಪ್ಲೀಸ್ ವೆಯ್ಟ್ ಮಾಡಿ, ಅಪ್ಕಮಿಂಗ್ ಬರೋ ವೀಡಿಯೋದಲ್ಲಿ ತೋರಿಸ್ತೀನಿ. ನಂದು ಕೆಲವೊಬ್ರು ಹೇಳ್ತಾರೆ ನೀವು ಕಟಿಂಗ್ ಮಾಡೋದಂದರೆ ತುಂಬ ಈಸಿ ಮೆಥಡಲ್ಲಿ ಕಟ್ ಮಾಡ್ತೀರಾ ತೋರಿಸಿ ಅಂತ ಹೇಳ್ಬಿಟ್ಟು. ಸೊ ನಮ್ಮದು ಕೂಡ ಪ್ರಾಬ್ಲಮ್ ಬರುತ್ತೆ, ನಾನು ಕೂಡ ಏನು ಪರ್ಫೆಕ್ಟ್ ಇಲ್ಲ. ಸೊ ಲೂಸ್ ಆಗುತ್ತೆ ಅಕ್ಕ, ಟೈಟ್ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಬಟ್ ಏನು ಮಾಡೋಕ್ಕಾಗಲ್ಲ, ಇದರಲ್ಲಿ ಏನು ಪರ್ಫೆಕ್ಟಾಗಿ ಏನು ಮೈ ಅಳತೆ ತಗೊಂಡ್ಬಿಟ್ಟು ಮಿಷಿನ್ ಮೇಲೆ ಇಟ್ಬಿಟ್ಟು ಹೊಲಿಯೋಕ್ಕಾಗಲ್ಲ. ಸ್ವಲ್ಪ ಲೂಸ್ ಇರುತ್ತೆ ಇಲ್ಲ ಟೈಟ್ ಇರುತ್ತೆ, ಇಷ್ಟೇ, ಇನ್ನೇನು ಪ್ರಾಬ್ಲಮ್ ಇರೋದಿಲ್ಲ. ಇನ್ನು ಈ ಡಿಸೈನ್ ಕೂಡ ಕಂಪ್ಲೀಟ್ ಆಯಿತು, ನೋಡ್ತಾ ಇರ್ಬೋದು ಡಿಸೈನ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಸೊ ಸ್ಯಾರಿ ಬಂದುಬಿಟ್ಟು ಈ ಥರ ಇರೋದು, ಇದೊಂಥರ ಅದೇನು ಸಿಲ್ಕ್ ಅಂತಲೇ ಗೊತ್ತಾಗ್ತಿಲ್ಲ ನನಗೆ, ಬಟ್ ಚೆನ್ನಾಗಿತ್ತು ಸ್ಯಾರಿ. ಬಟ್ ಈ ಥರ ತೊಗೊಂಬಿಟ್ಟಿದ್ರು, ಯಾಕೆ ಈ ಥರ ಸೆಲೆಕ್ಟ್ ಮಾಡಿಕೊಂಡ್ರು ಅಂತಲೇ ಗೊತ್ತಾಗಲಿಲ್ಲ ನನಗೆ. ಅವರೇ ಡೌಟಲ್ಲಿ ಇದ್ದರು, ಅದಕ್ಕೆ ನಾನೇನು ಎಕ್ಸ್ಟ್ರಾ ಕೇಳೋದಕ್ಕೆ ಹೋಗಲಿಲ್ಲ. ಸೊ ಡಿಸೈನ್ ಬಂದುಬಿಟ್ಟು ಈ ಥರ ಸೆಲೆಕ್ಟ್ ಮಾಡ್ಕೊಂಡಿದ್ರು, ತುಂಬಾ ಚೆನ್ನಾಗಿತ್ತು. ಇಲ್ಲಿ ಆಫು ಲೈಟ್ ಗ್ರೇ ಕಲರಲ್ಲಿ ಸ್ಯಾರಿ ಬಂದಿತ್ತು. ಸೊ ಅದನ್ನೇ ನಾನಿಲ್ಲಿ ಲೈಟ್ ಗ್ರೇ ಕಲರ್ನ ಔಟ್ಲೈನ್ಗೆ ಯೂಸ್ ಮಾಡಿಕೊಂಡು ಜರಿ ಬಂದುಬಿಟ್ಟು ಫಿನಿಶಿಂಗಿಗೆ ಕೊಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಇನ್ನು ನಾನು ಸೆಂಟ್ರಲ್ ಮಾರ್ಕ್ ಹಾಕ್ಕೊಂಡಿದ್ದೀನಿ ಗೊತ್ತಾ ಬ್ಯಾಕಲ್ಲಿ, ಅದು ಬಂದುಬಿಟ್ಟು ಅವ್ರದ್ದು ನೆಕ್ಕಿಗಿಂತ ಸ್ವಲ್ಪ ಜಾಸ್ತಿ ಬ್ರಾಡ್ ಬೇಕಿತ್ತು. ಸೊ ಅದಕ್ಕೋಸ್ಕರ ಬ್ರಾಡ್ನ ಜಾಸ್ತಿ ತೊಗೊಂಡಿದ್ದೆ. ಶೋಲ್ಡರ್ ಆದರೆ ಸ್ವಲ್ಪ ಅಲ್ಲಿ ಕ್ರಾಸಾಗೆ ಲೈನ್ನ ಹಿಡ್ಕೊಂಡ್ರೆ ನಿಮಗೆ ಶೋಲ್ಡರ್ ಅನ್ನೋದು ಕರೆಕ್ಟ್ ಸಿಗುತ್ತೆ, 5.5 6ವರೆಗೂ ಸಿಗುತ್ತೆ. ಸೊ ಇನ್ನು ಇವಾಗ ಸ್ಲೀವ್ಸ್ನ ಹಾಕ್ಕೊಳ್ಬೇಕು. ಸ್ಲೀವ್ಸ್ ಇನ್ನೂ ಸಹ ಫಿಟ್ ಮಾಡ್ಕೊಂಡಿರಲಿಲ್ಲ. ಸೊ ನಿಮಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ಹಾಗೆ ತೋರಿಸಿದೆ. ಇನ್ನು ಇದನ್ನು ಫುಲ್ ಕಂಪ್ಲೀಟ್ ಆದಮೇಲೆ ನಾನು ವೀಡಿಯೋ ಮಾಡ್ಕೊತೀನಿ ಅಂತಂದರೆ ಅದು ಆಗದೇ ಇರೋ ಕೆಲಸ, ನನಗೆ ಆಗೋದು ಇಲ್ಲ, ನಾನು ಮಾಡ್ಕೊಳ್ಳೋದು ಇಲ್ಲ. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಸೆಂಟ್ರಲ್ಲಿ ಏನಾದರೂ ಬ್ರಾಡ್ ಜಾಸ್ತಿ ಬೇಕು ಬ್ಯಾಕಲ್ಲಿ ಅಂದಾಗ ಆ ಮೇಲ್ಗಡೆನೂ ಸಹ ಅಷ್ಟೇ ದೊಡ್ಡದಾಗಿ ಬರುತ್ತೆ. ನಾವು ಸ್ವಲ್ಪ ಜಾಸ್ತಿ ದೊಡ್ಡದು ಮಾಡ್ಕೊಂಡಾಗ ಇಲ್ಲಿ ಬಂದ್ಬಿಟ್ಟು ಈ ಥರ ಮಾರ್ಕ್ ಹಾಕಿಬಿಟ್ಟೆ. ಸ್ಟಿಚಿಂಗ್ ಮಾಡೋರು ಬೇರೆ ಕಡೆ ನೀವು ಸ್ಟಿಚಿಂಗ್ ಕೊಡ್ತೀನಿ ಅಂತಂದ್ರೂ ಸಹ ಅವರಿಗೆ ಅರ್ಥ ಆಗಿಬಿಡುತ್ತೆ, ಇದು ಜಾಸ್ತಿ ಇದೆ, ಸೊ ಅದಕ್ಕೋಸ್ಕರ ಈ ಥರ ಮಾರ್ಕ್ನ ಹಾಕ್ಕೊಂಡಿದ್ದಾರೆ ಅಂತ ಹೇಳಿಬಿಟ್ಟು. ಸೊ ಅದನ್ನು ಅಲ್ಲಿ ಎಷ್ಟು ಮಾರ್ಕ್ ಹಾಕಿದ್ದೀನೋ ಆ ಥರ ಹಿಂಗೆ ಫೋಲ್ಡ್ ಮಾಡಿಬಿಟ್ಟು ಕ್ರಾಸಾಗಿ ಇಟ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ ಬ್ಲೌಸು. ಏನೂ ಸಹ ಶೋಲ್ಡರ್ ಇಳಿಯೋದು ಆ ಥರ ಏನೂ ಸಹ ಆಗೋದಿಲ್ಲ, ಶೋಲ್ಡರ್ ಡ್ರಾಪ್ ಆಗೋದು ಆ ಥರ ಏನೂ ಆಗೋದಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಅವ್ರಿಗೆ ಇಲ್ಲಿ ಬಂದುಬಿಟ್ಟು 7, 7.5 ಬೇಕಿತ್ತು, ಮೇಲ್ಗಡೆ ಬಂದುಬಿಟ್ಟು ಅವ್ರಿಗೆ 6 ಬೇಕಿತ್ತು. ಇಲ್ಲಿ ಬಂದುಬಿಟ್ಟು ನನಗೆ ಮೇಲ್ಗಡೆನೂ ಸಹ ನಮಗೆ 6.5ರಿಂದ 7ವರೆಗೂ ಬಂತು. ಸೊ ಅಷ್ಟೊಂದು ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಸೆಂಟ್ರಲ್ಲಿ ಹಿಡೀಲಿಕ್ಕೆ ಅಂತೇಳ್ಬಿಟ್ಟು ಮಾರ್ಕ್ ಹಾಕಿದ್ದೀನಿ. ಯಾಕೆಂದರೆ ಅವರು ಟೈಲರಿಂದ ವಾಪಸ್ ಇಸ್ಕೊಂಡು ಬಂದು ನನಗೆ ವರ್ಕ್ ಹಾಕಕ್ಕೆ ಕೊಟ್ಟಿದ್ದು. ಸೊ ಈ ಥರ ಬಂದಾಗ ನಮಗೆ ಗೊತ್ತಿದೆ, ಈ ಥರ ಪ್ರಾಬ್ಲಮ್ನು ಕೂಡ ನಾವು ಕೂಡ ಫೇಸ್ ಮಾಡ್ಕೊಂಡಿದ್ದೀವಿ. ಸೊ ಒಂದು ಸಲ ಈ ಥರ ಮಾರ್ಕ್ನ ಹಾಕ್ಕೊಟ್ಬಿಡಿ, ನಿಮಗೆ ತುಂಬಾ ಈಸಿ ಆಗುತ್ತೆ. ಯಾಕಂದರೆ ಕೆಲವೊಬ್ಬರು ಟೈಲರ್ಸ್ ಹೆಂಗೆ ಮಾಡ್ತಾರೆ ಅಂತಂದರೆ, ನಮ್ಗೆ ಕೊಟ್ಟಿಲ್ವಲ್ಲ ವರ್ಕ್ ಮಾಡಿಸ್ಲಿಕ್ಕೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಏನಾದರೂ ಒಂದು ರೀಸನ್ ಹೇಳ್ತಾ ಇರ್ತಾರೆ, ಹಂಗಾಯಿತು ಹಿಂಗಾಯಿತು, ಈ ಥರ ಪ್ರಾಬ್ಲಮ್ ಆಗಿದೆ, ಅಲ್ಲೇನು ಕೊಟ್ರಿ ಇಲ್ಲೇನು ಕೊಟ್ರಿ ಅಂತ ಹೇಳ್ಬಿಟ್ಟು. ಸೊ ನಾನು ಎಲ್ಲಾನು ಪ್ರಿಕಾಷನ್ಸ್ನ ತೊಗೊಂಡ್ಬಿಟ್ಟೆ ನಾನು ಈ ಥರ ಮಾಡ್ಕೊಳ್ತೀನಿ. ನಾನು ಏನೋ ಒಂದು ಪಾಯಿಂಟ್ ಕೂಡ ಬರಬಾರ್ದು ಬೇರೆ ಟೈಲರ್ ಕಡೆಯಿಂದ.
ಸೊ ಟೈಮ್ ಆಗಿಯೇ ಹೋಯಿತು, ವಿಡಿಯೋ ಎಂಡ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ಆಲ್ರೆಡಿ ಎಷ್ಟು ಇವಾಗ ಕರೆಕ್ಟಾಗಿ 8:10 ಆಗಿದೆ. ಸೊ ಕ್ಲೋಸ್ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು, ಬಟ್ ಇದನ್ನು ಬೆಳಿಗ್ಗೆ ಕೊಡಲೇಬೇಕು. ಅಡುಗೆ ಮಾಡಿಕೊಂಡು ಊಟ ಮಾಡಿಕೊಂಡು ಬಂದು ಮತ್ತೆ ಸ್ಟಾರ್ಟ್ ಮಾಡಬೇಕು. ಇವತ್ತು ಕೂಡ ಏನಿಲ್ಲ ಅಂದರೂ 11, 11:30 ಅಂತ ಆಗುತ್ತೆ ನಾನು ಮಲ್ಗೋ ಅಷ್ಟರಲ್ಲಿ. ಮಲಗಲಿಲ್ಲ ಅಂದ್ರೂ ಇದೊಂದು ಕೆಲಸ ವರ್ಕ್ ಮುಗಿದ್ಬಿಟ್ರೆ ಸಾಕು ಅನ್ನೋ ಥರ ಆಗಿಬಿಟ್ಟಿದೆ ಇವತ್ತು. ಹಾಗೆ ಒಂದು ಪ್ಯಾಟ್ರನ್ ಬ್ಲೌಸ್ ಸ್ಟಿಚ್ ಮಾಡಬೇಕು, ಅದನ್ನು ಸಹ ಅರ್ಧಂಬರ್ಧ ಮಾಡಿದ್ದೀನಿ. ಬಂದುಬಿಟ್ಟು ಎಷ್ಟಾಗುತ್ತೋ ಅಷ್ಟನ್ನು ಸಹ ಕ್ಲಿಯರ್ ಮಾಡಿ ಕೊಡಬೇಕು. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ ಕೇಸ್ ಯಾರಾದರೂ ನೀವು ಸಬ್ಸ್ಕ್ರೈಬರ್ ಇದ್ದರೆ ಹಳೆ ವೀಡಿಯೋಸ್ನ ಒಂದ್ಸರಿ ಚೆಕ್ಔಟ್ ಮಾಡಿ. ಯಾಕಂದರೆ ಹೊಸ್ದಾಗಿ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತಿದ್ರೆ ಅವರೆಲ್ಲರೂ ಸಹ ಆದಷ್ಟು ಇವತ್ತು ಒಂದು 10 ಕಾಲ್ಸ್ ಮೇಲೆ ಬಂದಿದೆ, ಮಷಿನ್ ಬೇಕು ಅನ್ನೋರು, ಡಿಸೈನ್ ಬೇಕು ಅನ್ನೋರು, ಕೆಲವೊಂದು ಡೌಟ್ಸ್ಗಳನ್ನ ಕೇಳ್ತಾ ಇರೋರು. ಸೊ ಹಳೆ ವೀಡಿಯೋಸ್ನ ಚೆಕ್ ಮಾಡಿ, ಅದರಲ್ಲಿ ಕೆಲವೊಂದು ಇನ್ಫಾರ್ಮೇಷನ್ ಕೂಡ ಕೊಟ್ಟಿದ್ದೀನಿ, ನಿಮಗೆ ಯೂಸ್ಫುಲ್ ಆದರೂ ಆಗ್ಬೋದು. ಹಾಗೆ ನಾವು ಕೂಡ ಮಷಿನ್ ತೊಗೊಳ್ಬೇಕು ಅಂತ ಇದ್ದೀವಿ ಅಕ್ಕ, ನಾಳೆ ಬರ್ತಾ ಇದೆ ಮಷಿನ್ ಅಂತಲೂ ಸಹ ಕೆಲವೊಬ್ಬರು ಕಮೆಂಟ್ ಮಾಡಿದರು. ಹಾಗೆ ಕೆಲವೊಬ್ಬರು ಕಾಲ್ ಕೂಡ ಮಾಡಿದರು, ನಮ್ಮದು ನಿನ್ನೆ ಬಂತು ಮಷಿನ್ನು, ಮೊನ್ನೆ ಬಂತು ಅಂತ ಹೇಳಿಬಿಟ್ಟು. ಯಾರೆಲ್ಲ ನ್ಯೂ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀರಾ ಮಷಿನ್ನ ತೊಗೊಂಡ್ಬಿಟ್ಟು, ನಾವು ಸಾಲ ಮಾಡಿಕೊಂಡು ಮಷಿನ್ ತೊಗೊಂಡಿದ್ದೀವಿ ಅಕ್ಕ ಅಂತ ಕೆಲವೊಬ್ಬರು ಹೇಳಿದ್ರು. ಹಾಗೆ ಒಂದಷ್ಟು ಇನ್ವೆಸ್ಟ್ಮೆಂಟ್ನ ಅವರ ಒಂದು ಕಷ್ಟಪಟ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಸೊ ಎಲ್ರಿಗೂ ಸಹ ಆಲ್ the best. ಎಲ್ಲರೂ ಸಹ ದುಡೀರಿ. ಏನು ಗೊತ್ತಾ, ನಾವು ಜೀವನದಲ್ಲಿ ಏನಾದರೂ ನೆಮ್ಮದಿಯಿಂದ ಜೀವನ ಮಾಡಬೇಕು, ನಾವು ಇನ್ನೊಬ್ರು ಕಣ್ಣಿಗೆ ಕೀಳಾಗಿ ಕಾಣಬಾರ್ದು ಅಂತಂದರೆ ಇಲ್ಲ ದುಡ್ಡು ಮಾಡಿರಬೇಕು, ಇಲ್ಲ ದುಡಿತಾ ಇರಬೇಕು. ಇಷ್ಟು ಇವೆರಡರಲ್ಲಿ ಯಾವುದಾದ್ರೂ ಒಂದು ಮಾಡಬೇಕು. ಖಾಲಿ ಕುಂತಿದ್ರೆ ಯಾರು ಕೂಡ ಮರ್ಯಾದೆ ಕೊಡಲ್ಲ, ಯಾರು ಕೂಡ ಏನಪ್ಪ ಅಂತಲೂ ಸಹ ಮಾತಾಡ್ಸಲ್ಲ. ಇದೆರಡು ಮಾಡ್ತಿರ್ಬೇಕು ಜೀವನದಲ್ಲಿ. ನಾವು ಏನು ಮಾಡ್ತೀವೋ ಏನು ಬಿಡ್ತೀವೋ ಗೊತ್ತಿಲ್ಲ, ಇಲ್ಲ ದುಡಿತಾ ಇರಬೇಕು, ಇಲ್ಲ ದುಡ್ಡು ಮಾಡಿರಬೇಕು, ಇದೆರಡೇ ಮಾಡ್ತಿರ್ಬೇಕು ಅಷ್ಟೇ. ಸೊ ಬನ್ನಿ. ಸೊ ಇಷ್ಟೇ ಇವತ್ತಿನ ವೀಡಿಯೋ. ನೆಕ್ಸ್ಟ್ ವೀಡಿಯೋದಲ್ಲಿ ಹೊಸ ವೀಡಿಯೋ, ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋ ನೋಡ್ತಾ ಇದ್ದೀರಾ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಂಡ್ವರೆಗೂ ವೀಡಿಯೋ ನೋಡಿ. ಹಾಗೆ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ, ನಿಮಗೇನಾದರೂ ಯೂಸ್ಫುಲ್ ಅನಿಸಿದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಬಾಯ್.